ಆಕಾಶವಾಣಿ. ಸಾಗರ ತಾಲೂಕು ಹೊನ್ನೆಮರಡುವಿನ ಸಾಹಸಿ ತಾಣದ ಸ್ಥಾಪಕರಾದ ಡಾಕ್ಟರ್ ಎಸ್.ಎಲ್.ಎನ್. ಸ್ವಾಮಿ ಮತ್ತು ಸುವರ್ಣ ಮಹೋತ್ಸವ ರಾಜ್ಯ ಪ್ರಶಸ್ತಿ ವಿಜೇತರಾದ ನೋಮಿತಾ ಕಾಮದಾರ್ ಅವರೊಂದಿಗೆ ವಿಶೇಷ ಸಂವಾದ. ಸಂವಾದದಲ್ಲಿ ಇವರೊಂದಿಗೆ ಪಾಲ್ಗೊಳ್ಳಲಿದ್ದಾರೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ನಮ್ಮಲ್ಲಿ ಹಲವರು ಹಲವು ರೀತಿಯ ಸಾಧನೆಗಳನ್ನು ಮಾಡಿ ಸಮಾಜದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಳ್ತಾ ಹೋಗ್ತಾರೆ. ಸಮಾಜದಲ್ಲಿ ವಿವಿಧ ರೀತಿಯ ಸಾಧನೆಗಳನ್ನು ಮಾಡಿದವರಿಗೆ ಪುರಸ್ಕಾರ ಪ್ರಶಸ್ತಿಗಳನ್ನು ನೀಡಿ ಗೌರವಿಸುವುದು ಸಹಜ. ಅದೇ ರೀತಿಯಲ್ಲಿ ಹಿಂದಿನ ತಿಂಗಳು ಅಂದರೆ ನವೆಂಬರ್ ತಿಂಗಳಿನಲ್ಲಿ ರಾಜ್ಯೋತ್ಸವದ ಪ್ರಶಸ್ತಿ ಕೊಡುವಂತಹ ಸಮಯದಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಪ್ರತಿಮ ಸಾಧನೆಯನ್ನು ಮಾಡಿದಂತಹ ಮಹಿಳೆಯೊಬ್ಬರನ್ನು ಕೂಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸುವರ್ಣ ಮಹೋತ್ಸವ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾದಂಥವರ ಅನುಭವಗಳನ್ನು ನಾವು ಇಂದು ನಿಮಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಪ್ರತಿಯೊಬ್ಬರ ಸಾಧನೆಯ ಹಿಂದೆ ಒಬ್ಬ ವ್ಯಕ್ತಿಗಳು ಕೂಡ ಇರ್ತಾರೆ. ಆ ಸಾಧನೆಯ ಹಿಂದಿನ ವ್ಯಕ್ತಿಗಳು ಕೂಡ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಇರ್ತಾರೆ. ಹಿಂದಿನ ತಿಂಗಳು ಸುವರ್ಣ ಮಹೋತ್ಸವ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಂತಹ ನೊಮಿತೋ ಕಾಮ್ದಾರ್ ಅವರು ಇಂದು ನಮ್ಮೊಂದಿಗಿದ್ದಾರೆ. ನಮಿತಾ ಅವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ತೆ ಸರ್.
ಹಾಗೆ ಅವರೊಟ್ಟಿಗೆ ಡಾಕ್ಟರ್ ಎಸ್.ಎಲ್.ಎನ್. ಸ್ವಾಮಿ ಅವರನ್ನು ಕೂಡ ಮಾತನಾಡಿಸೋ ಪ್ರಯತ್ನ ಮಾಡ್ತೀವಿ. ಸ್ವಾಮಿಯವರೇ, ನಮಸ್ಕಾರ.
ನಮಸ್ಕಾರ.
ಎಸ್.ಎಲ್.ಎನ್. ಸ್ವಾಮಿಯವರೇ ಮತ್ತು ನಮಿತಾ ಅವರೇ, ನೀವು ಯಾರು ಅನ್ನೋದನ್ನು ನಮ್ಮ ಶಿವಮೊಗ್ಗ ಜನರಿಗೆ ಹೇಳಬೇಕು ಅಂತಿಲ್ಲ. ಯಾಕೆಂತಂದರೆ ನಿಮ್ಮ ಹೆಸರು ಸಾಹಸಿ ತಾಣ the adventures, ಈ ಒಂದು ಹೊನ್ನೆಮರಡುವಿನಲ್ಲಿ ಇರತಕ್ಕಂತಹ ಸಾಹಸಿ ತಾಣದಲ್ಲಿ ತಾವು ನಿರಂತರವಾಗಿ ಪರಿಸರದೊಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಿ ಅನ್ನೋದನ್ನು ಹೇಳ್ತಾನೆ ನಮಿತೋ ಕಾಮದಾರ್ ಅವರೇ, ಹಿಂದಿನ ತಿಂಗಳು ತಮಗೆ ಸುವರ್ಣ ಮಹೋತ್ಸವ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಅದಕ್ಕೆ ಅಭಿನಂದನೆಗಳನ್ನು ಹೇಳ್ತಾನೆ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ತುಂಬ ಧನ್ಯವಾದಗಳು ಸರ್.
ರಾಜ್ಯೋತ್ಸವ ಪ್ರಶಸ್ತಿ ಅಂತಂದ ಕೂಡಲೇ ಸಾಮಾನ್ಯವಾಗಿ ಗುರುತು ಹಚ್ಚಿ ಕನ್ನಡ ನಾಡು ನುಡಿಗೆ ಸೇವೆ ಸಲ್ಲಿಸಿದಂಥವರನ್ನು ಗೌರವಿಸುವಂತಹ ಒಂದು ಪ್ರಶಸ್ತಿ ಅದು.
ಹೌದು ಸರ್.
ಈಗಾಗಲೇ ತಾವು ಆ ಒಂದು ಪ್ರಶಸ್ತಿಗೆ ಭಾಜನರು ಕೂಡ ಆಗಿದ್ದೀರಿ. ತಮ್ಮ ಯಾವ ಒಂದು ಅಂಶವನ್ನು ನೋಡಿ ಕೊಟ್ಟಿದ್ದಾರೆ ಅಂತ ತಮಗನಿಸ್ತಾ ಇದೆ?
ಸರ್, ನಾವು ಅನುಭವಿಕ ಚಟುವಟಿಕೆ ಮೂಲಕ ಅನುಭವಿಕ ಕಲಿಕೆ ಮಾಡ್ತಾ ಇದ್ದೀವಿ. ಸುಮಾರು 33 ವರ್ಷದಿಂದ ಹೊನ್ನೆಮರಡು ಅನ್ನೋ ಒಂದು ಜಾಗದಲ್ಲಿ ನಾವು ಆ್ಯಕ್ಟಿವಿಟಿನ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಅದರಲ್ಲಿ ಎಲ್ಲ ಥರ ಜನನೂ ಭಾಗವಹಿಸಿ ಅದರಿಂದ ಉಪಯೋಗ ಪಡ್ಕೊಂಡಿದ್ದಾರೆ. ಸಣ್ಣ ಮಕ್ಕಳಿಂದ ಹಿಡಿದು ಹೆಣ್ಮಕ್ಳು, ಕಾರ್ಪೊರೇಟ್ ಕಂಪನೀಸು ಮತ್ತು ಟೀಚರ್ಸು, ಸ್ಟೂಡೆಂಟ್ಸು ಎಲ್ಲರೂ ಅದನ್ನು ಉಪಯೋಗ ಪಡ್ಕೊಂಡಿದ್ದಾರೆ. ಅದನ್ನು ನೋಡಿ ನನಗೆ ಕೊಟ್ಟಿರ್ಬೋದು ಅಂತ ಅನ್ನಿಸ್ಕೋಬೋದು.
ಕ್ರೀಡೆ ವಿಷಯದಲ್ಲಿ ಬರುತ್ತೆ ನನ್ನ ಅವಾರ್ಡ್ ಹೆಸರು ಸಾಹಸ ಕ್ರೀಡೆ ಮೂಲಕ.
ತಾವು ರಾಜ್ಯೋತ್ಸವ ಪ್ರಶಸ್ತಿ ಭಾಜನರಾಗಿರುವಂಥ ಸಮಯದಲ್ಲಿ ಸಾಹಸ ಕ್ರೀಡೆ ಅಂತ ಅಂದ್ಬಿಟ್ರಿ. ಹೊನ್ನೆಮರಡಲ್ಲಿ ಏನಿದೆ ಸಾಹಸ ಕ್ರೀಡೆ?
ಸರ್, ನೀವು ಯಾವುದು ಬೇಕು ಎಲ್ಲನೂ ಮಾಡ್ಬೋದು ಸರ್. ನೀವು ಎಲ್ಲ ಜಾಗದಲ್ಲೂ ಎಲ್ಲನೂ ಮಾಡ್ಬೋದು. ಹೊನ್ನೆಮರಡುನಲ್ಲಿ ಮಾಡೋಕ್ಕಾಗೋದು ದೊಡ್ಡ ಜಲಾಶಯ ಇದೆ. ಜಲಾಶಯದಲ್ಲಿ ನಾವು ದೋಣಿ ನಡೆಸೋದು, ಕಯಾಕಿಂಗು, ಕನೂಯಿಂಗು, ಆ ಥರದ ಆ್ಯಕ್ಟಿವಿಟಿ ಮಾಡೋದು, ಈಜು ಮಾಡ್ಬೋದು, ಈಜ ಕಾರ್ಯಕ್ರಮಗಳ ಎಲ್ಲ ಮಾಡ್ಕೋಬೋದು. ಇಂಥ ಆಕ್ವಾ ಸ್ಪೋರ್ಟ್ಸ್ ಅಂತ ಏನು ಹೇಳ್ತೀವಿ ಅವೆಲ್ಲ ಆ್ಯಕ್ಟಿವಿಟೀಸು ನೀವು ಅಲ್ಲಿ ಮಾಡ್ಬೋದು.
ಚಾರಣ ಇರ್ಬೋದು, ಬೋಟಿಂಗ್ ಇರ್ಬೋದು, ಪರಿಸರದ ಬಗ್ಗೆ ವಿಶೇಷ ಮಾಹಿತಿಯನ್ನು ತಿಳಿಸುವಂಥದ್ದಿರ್ಬೋದು, ಇವನ್ನೆಲ್ಲ ಆ್ಯಕ್ಟಿವಿಟಿಯನ್ನು ಒಂದೇ ಸ್ಥಳದಲ್ಲಿ ಮಾಡುವಂಥ ಪ್ರಯತ್ನ ನಡೀತಾ ಇದೆ ಅಂತ ತಾವು ಹೇಳ್ತಾ ಇರೋವಾಗಲೇ ಅನಿಸ್ತಾ ಇರುವಂಥದ್ದು.
ಹ್ಞೂ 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 ಹ್ಞೂ
ಯಾಕೆ ಈ ಒಂದು ಯೋಚನೆ ಬಂತು ತಮಗೆ?
ತುಂಬ ವರ್ಷಕ್ಕೆ ಹಿಂದೆ ನಾವು ಬೇರೆ ಬೇರೆ ದೇಶದಲ್ಲಿ ನಾವು ನಮ್ಮ ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದಿದ್ದೀವಿ, ಕೆನೇಡಿಯನ್ ಔಟ್ವರ್ಡ್ ಬೌಂಡ್ ವೈಲ್ಡರ್ನೆಸ್ ಸ್ಕೂಲಲ್ಲಿ. ಸೊ ಅಲ್ಲಿ ಬಂದು ಆ ಅನುಭವನ ನಾವು ಯಾಕೆ ನಮ್ಮ ದೇಶಕ್ಕೆ ತರಬಾರ್ದು? ನಾನು ಹೇಳ್ತಾ ಇರೋದು, ನಾನು 1993ನಲ್ಲಿ ಹೋಗಿದ್ದು. ನಮ್ಮ ಮೆಂಟರ್ ಮತ್ತು ನಮ್ಮ ಫೌಂಡರ್ಸ್ ಮೆಂಬರ್ ಅವ್ರು 1985ಲ್ಲಿ ಹೋಗಿದ್ದು. ಸೊ ಇಂಥ ಕಾರ್ಯಕ್ರಮನ ನಾವು ಯಾಕೆ ಇಲ್ಲಿ ತರಬಾರ್ದು ಮತ್ತು ಆ ಥರ ಒಂದು ಅವಕಾಶ ಯಾಕೆ ಕ್ರಿಯೇಟ್ ಮಾಡ್ಕೋಬಾರ್ದು ಅನ್ನೋ ಒಂದು ಭಾವನೆಯಿಂದ ನಾವು ಈ ಜಲಾಶಯದ ಪಕ್ಕ ಪಶ್ಚಿಮ ಘಟ್ಟದ ಒಳಗಡೆ ನಾವು ಬೆಟ್ಟ ಒಂದು ಕಡೆ ಬೆಟ್ಟ ಒಂದು ಕಡೆ ದೊಡ್ಡ ಜಲಾಶಯ ಇರೋ ಕಡೆ ಒಂದು ಬಂದು ಕೂತ್ಕೊಂಡಾಗ ನಾವು ಎಲ್ಲ ಆ್ಯಕ್ಟಿವಿಟೀಸು ಎಲ್ಲ ಸಾಹಸಿಕ ಚಟುವಟಿಕೆ ಇಲ್ಲೇ ಮಾಡ್ಬೋದು ಅನ್ನೋ ಒಂದು ನಂಬಿಕೆಯಲ್ಲಿ ನಾವು ಈ ಥರ ಆ್ಯಕ್ಟಿವಿಟೀಸ್ನ ಶುರು ಮಾಡಿದ್ವಿ, ಈ ಥರ ಕಾರ್ಯಕ್ರಮಗಳನ್ನ ಶುರು ಮಾಡಿದ್ವಿ. ಈ ಥರ ಕಾರ್ಯಕ್ರಮನ ನಾವು ಹೇಗೆ ಮಾಡಿದ್ದೀವಿ ಅಂದರೆ ಎಲ್ಲ ಜನನೂ ರೀಚ್ ಮಾಡ್ಬೋದು. ಡಿಮಿಸ್ಟಿಫೈಯಿಂಗ್ ಅಡ್ವೆಂಚರ್ ಅಂತ ಸಾಮಾನ್ಯ ಏನಂತ ಅಂದ್ಕೊಳ್ತಾರೆ ಜನ, ಅಡ್ವೆಂಚರ್ ಅಂದರೆ ಸಾಹಸಿಕ ಚಟುವಟಿಕೆ ಯಂಗ್ ಜನಕ್ಕೆ ಮತ್ತು ತುಂಬ ಸ್ಟ್ರಾಂಗ್ ಆಗಿರೋರ್ಗೆ ಮಾತ್ರ ಮಾಡೋಕ್ಕಾಗೋದು.
ಬರೀ ದುಡ್ಡಿರೋರಿಗೆ.
ನಮ್ಮಲ್ಲಿ 80 ವರ್ಷದ ಹೆಣ್ಮಕ್ಳು ಬಂದು ಈಜಿದ್ದಾರೆ. ಈಜಿದ ಮೇಲೆ ಇವಾಗ ನಾನು ಇದೊಂದು ಬಾಕಿ ಇತ್ತು, ನಾನು ಮಾಡಿದ್ದೀನಿ ಇದನ್ನು, ಇವಾಗ ನಾನು ಆರಾಮಾಗಿ ಸಾಯ್ಬೋದು ಅಂತಲೂ ಹೇಳಿದ್ದಾರೆ.
ಅಂದರೆ ನಾವು ಒಂದು ಮಾತನ್ನು ಶಿವಮೊಗ್ಗಕ್ಕೆ ಬಂದಾಗ ಹೇಳೋದನ್ನು ಕೇಳ್ತಿರ್ತೀವಿ, ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಅಂತ.
ಹ್ಞೂ ಹೌದು,
ಆದರೆ ನೀವು ಹೇಳ್ತಾ ಇರೋದನ್ನು ನೋಡಿದ್ರೆ ಸಾಹಸ ಕ್ರೀಡೆಯನ್ನು ಸಾಯೋದ್ರೊಳಗಡೆ ಒಬ್ಬರು ಮಾಡಲೇಬೇಕು ಅಂತ ಹೇಳ್ತಾ ಇದ್ದೀರಿ.
ಒಂದ್ಸತಿನಾದರೂ ಮಾಡಲೇಬೇಕು. ಆಮೇಲೆ ಮುಂದುವರ್ಸೋದೋ ಬೇಡವೋ ಅನ್ನೋದು ಪ್ರತ್ಯೇಕ ಡಿಸಿಷನ್ ಅದು.
ಹಾಂ,
ಆದರೆ ಒಂದ್ಸತಿನಾದರೂ ಸಾಹಸ ಚಟುವಟಿಕೆಗೆ ಭಾಗವಹಿಸ್ಲೇಬೇಕು ಅಂತ.
ಈಗ ಜೀವನದಲ್ಲಿ ಒಂದು ಸಾರಿ ಡಿಸಿಷನ್ ಮಾಡಬೇಕು ಅಂತ ಅಂದ್ಬಿಟ್ರಿ ನಮಿತಾ ಕಾಮದಾರ್ ಅವರೇ, ಒಂದು ಭಾಳ ದೊಡ್ಡ ಡಿಸಿಷನನ್ನು ತಗೊಂಡ್ರಿ. ಆ ಡಿಸಿಷನ್ನು ನಿಮ್ಮ ವಿವಾಹಕ್ಕೆ ಸಂಬಂಧಪಟ್ಟಿದ್ದು, ನಿಮ್ಮ ಪತಿಯು ಕೂಡ ಇಲ್ಲೇ ಇದ್ದಾರೆ. ನಿಮ್ಮಿಬ್ಬರಿಗೆ ಯಾವ ರೀತಿಯ ಪರಿಚಯ ಆಯಿತು ಅಂತ ನಾನು ನಿಮ್ಮನ್ನು ಕೇಳೋದೇ ಇಲ್ಲ, ಡಾಕ್ಟರ್ SLN ಸ್ವಾಮಿಯವ್ರನ್ನ ಕೇಳ್ತೀವಿ.
ಆಯಿತು
ಸ್ವಾಮಿಯವರೇ, ಈಗ ಇಷ್ಟೆಲ್ಲ ಮಾತುಗಳನ್ನು ಆಡ್ತಾ ಇರುವಂಥ ಸಮಯದಲ್ಲಿ ನಮಿತಾ ಮತ್ತು ನಿಮಗೂ ಪರಿಚಯ ಎಲ್ಲಾಯಿತು?
ಸರ್, ನಾನು ಅಷ್ಟೊತ್ತಿಗಾಗಲೇ ಸಾಕಷ್ಟು ಸಾಹಸಿಕ ಚಟುವಟಿಕೆಗಳಲ್ಲಿದ್ದೆ ಮತ್ತು ವ್ಯವಸ್ಥಿತವಾಗಿ ಪೂರ್ತಿ ಅದನ್ನು ವ್ಯವಸ್ಥೆ ಮಾಡಲಿಕ್ಕೆ ಓಡಾಡ್ತಾ ಇದ್ದೆ. ಆ ಟೈಮಲ್ಲಿ ನಾನು ಬೇರೆ ಬೇರೆ ಕಾಲೇಜುಗಳಲ್ಲಿ ಎಕ್ಸ್ಪ್ಲೋರರ್ಸ್ ಕ್ಲಬ್ ಅಂತೇಳಿ ಒಂದು ಕ್ಲಬ್ಗಳನ್ನ ಎಸ್ಟಾಬ್ಲಿಷ್ ಮಾಡ್ತಾಯಿದ್ವಿ.
ಆ ಸಂದರ್ಭದಲ್ಲಿ ನಮ್ಮ ನಮಿತಾ ಅವರು ಪೂರ್ತಿ ಅಲ್ಲಿ MES college ಅಂತ ಅಂದ್ಬಿಟ್ಟು ಒಂದು ಕಾಲೇಜಿನಲ್ಲಿ ಬೆಂಗಳೂರಿನಲ್ಲಿ ಅವರು ಓದ್ತಾಯಿದ್ರು. ಆ ಟೈಮಲ್ಲಿ ನಾನು ಅಲ್ಲಿಗೆ ಹೋಗಿ ಅವರ ಎಕ್ಸ್ಪ್ಲೋರರ್ಸ್ ಕ್ಲಬ್ನ ಇದು ಮಾಡ್ತಾ ಇರೋಂಥ ಸಂದರ್ಭಗಳಲ್ಲಿ ಸಾವನದುರ್ಗ, ಅಂತರ್ಗಂಗೆ, ದೇವರಾಯನದುರ್ಗ ಈ ಥರ ಬೇರೆ ಬೇರೆ ಜಾಗಗಳಿಗೆ ಆ್ಯಕ್ಟಿವಿಟಿಗಳು ಮಾಡ್ತಾಯಿದ್ವಿ. ಅದನ್ನು ಮಾಡೋ ಸಂದರ್ಭದಲ್ಲಿ ಮತ್ತು ಅವ್ರ ಬಿಲ್ಡಿಂಗ್ನಲ್ಲಿ ಮೇಲ್ಗಡೆಯಿಂದ ಹಗ್ಗ ಹಾಕ್ಕೊಂಡು ಇಳಿಯೋದು, ಒಂದು ಕಡೆಯಿಂದ ಇನ್ನೊಂದು ಕಡೆ ಕ್ರಾಸ್ ಮಾಡೋದು, ಈ ಥರದನ್ನೆಲ್ಲ ಪೂರ್ತಿ ಆ್ಯಕ್ಟಿವಿಟಿಗಳನ್ನ ಮಾಡಿಸ್ತಾ ಇದ್ದೆ. ಮಾಡಿಸುವಂಥ ಸಂದರ್ಭಗಳಲ್ಲಿ ನನಗೆ ಪರಿಚಯ ಆಗಿತ್ತು.
ಅಂದರೆ ಒಂದು ರೀತಿಯಲ್ಲಿ ನಿಮ್ಮ ಆ್ಯಕ್ಟಿವಿಟಿಯನ್ನು ನೋಡಿ ಅವರು ನಿಮ್ಮನ್ನು ಒಪ್ಕೊಂಡ್ರು, ಇಲ್ಲ ಅವರು ಮಾಡ್ತಾರೆ ಆ್ಯಕ್ಟಿವಿಟಿಯನ್ನು ನೋಡ್ಕೊಂಡು ನೀವು ಅವರನ್ನು ಒಪ್ಕೊಂಡ್ರು?
ಅವರು ನಮ್ಮ ಆ್ಯಕ್ಟಿವಿಟಿಗಳು ನೋಡಿ ಒಪ್ಕೊಂಡ್ರು ಅಂತ ತಿಳ್ಕೊಂಡಿದ್ದೀನಿ, ಅಥವಾ ಅದ್ರ ಬಗ್ಗೆ ಆಸಕ್ತಿಯಿಂದ ನನ್ನ ಮದುವೆ ಮಾಡ್ಕೊಂಬಿಟ್ರು ಅಂತ ಅನ್ಕೊಳ್ತೀನಿ.
ಹಾಗೆ ನಮಿತಾ ಅವ್ರು ಹೇಳಿ, ಈಗ ನಿಜವಾಗಿ ಅವ್ರು ಹೇಳಿದ ಸತ್ಯನ ಈಗ ನಿಮ್ದು ಬೇರೆ ಏನಾದರೂ ಇದೆಯಾ?
ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಆಕ್ಟಿವಿಟಿ ಮುಖ್ಯ ಆಗಿತ್ತು ಸರ್. ಆಕ್ಟಿವಿಟಿ ಮಾಡಬೇಕಾಗಿರೋ ಒಂದು ಅವಕಾಶ ಸಿಗ್ಬೇಕಾಗಿತ್ತು. ಈ ಮನುಷ್ಯನ ಮದುವೆ ಆದ್ರೆ ಆಗ್ಬಹುದು ಅನ್ಕೊಂಡು ಮದುವೆ ಆಗ್ಬಿಟ್ಟೆ.
ಹಾಂ, ಮದುವೆ ಆದ ನಂತರ ಏನಾದರೂ ಮದುವೆ ಆದ್ನೇ ಅಂತ ಬೇಜಾರೇನಾದ್ರು ಪಟ್ಕೊಂಡಿದ್ದೀರಾ ಹಾಗಿದ್ರೆ?
ಇದು ಸಾಧ್ಯನೇ ಇಲ್ಲ ಸರ್. ಯಾಕಂದ್ರೆ ಇಡೀ ನಮ್ಮ ಏರಿಯಾದಲ್ಲಿ, ನಮ್ಮ ಪಶ್ಚಿಮ ಘಟ್ಟದಲ್ಲಿ ನೋಡ್ತಾ ಇರೋದು ನೋಡಿದ್ರೆ ಜನ ಹೆಚ್ಚು ಕಡಿಮೆ ಒಂಥರ ಈರ್ಷ್ಯೆನೇ ಪಡ್ತಾರೆ. ಇಬ್ರು ಎಲ್ಲಾನು ಜೊತೆಗೆ ಮಾಡ್ತಿರಲ್ಲ ಅಂತ. ನಮ್ಮ ತಾಳ್ಗುಪ್ಪದಲ್ಲಿ ಒಂದೇ ವಿಷಯ ಹೇಳ್ತಾರೆ, ಟೊಮೆಟೊ ತಗೊಳಕ್ಕೂ ಇಬ್ರು ಜೊತೆಗೆ ಹೋಗ್ಬೇಕಾ ಅಂತ. ನಿಮ್ಗೆ ಏನಾದ್ರೂ ಬೇಜಾರಾಯ್ತಪ್ಪ, ನೀವು ಹೋಗ್ರಿ ನಿಮ್ಮ ಮನೆಯವ್ರ ಜೊತೆಗೆ, ನಮಗೆ ಬೇಜಾರಿಲ್ಲ. ಅಂದ್ರೆ
ಅಲ್ಲ, ಈಗ ನಮಿತಾ ಅವರು, ನನಗೆ ಬಹಳ ಆಶ್ಚರ್ಯ ಆಗಿದೆ ಅಂತಂದರೆ ಡಾಕ್ಟರ್ SLN ಸ್ವಾಮಿ ಅವರು ಅಂತಂದರೆ ಕರ್ನಾಟಕದವರು ಅಂತ ಗೊತ್ತಾಗ್ಬಿಡುತ್ತಪ್ಪ.
ಹಾ,
ಈ ನಮಿತಾ ಹೆಸರು ಕೇಳಿದ್ರೆ ನಮ್ಮ ಕರ್ನಾಟಕದ ಹೆಸರು ಕೇಳಿದಾಗೆ ಆಗೋದಿಲ್ವಲ್ಲ.
ಹುಟ್ಟಿದ್ದು ಗುಜರಾತಿ ಫ್ಯಾಮಿಲಿನಲ್ಲಿ. ಗುಜರಾತಿ ಫ್ಯಾಮಿಲಿನಲ್ಲಿ ಹುಟ್ಟಿ, ನಮ್ಮ ತಂದೆ ಬ್ಯಾಂಕರು, ಬ್ಯಾಂಕರ್ ಮಗಳು, ಭಾರಿ ಸಿಟಿಗಳಲ್ಲೇ ಬೆಳೆದಿರೋವಳು ನಾನು.
ಹ್ಮ್ ಹ್ಮ್ ಹ್ಮ್
ಸಿಟಿಗಳು ಬೆಳೆದು ದೊಡ್ಡವಳಾಗಿರೋದು. ನನಗೆ ಅವಕಾಶ ಸಿಕ್ಕಿದ್ದು ಕಾಡಿಗೆ ಅಥವಾ ಹಳ್ಳಿಗಳಿಗೆ ಬರೋಕ್ಕೆ ಅಡ್ವೆಂಚರಸ್ ಸಂಸ್ಥೆ ಮೂಲಕನೇ. ಆ ಅವಕಾಶನ ಬಿಡಬಾರ್ದು ಅಂತ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟೆ.
ಹ್ಮ್ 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 ಹ್ಮ್. ಇದಕ್ಕೆ ನಾವು ಹೇಳೋದು, ಈ ಒಂದು ಕನ್ನಡ ನಾಡು ಎಲ್ಲರನ್ನ ಹೇಗೆ ಆಹ್ವಾನಿಸುತ್ತೆ, ಅಪ್ಕೊಳ್ಳುತ್ತೆ, ಅಪ್ಪಿ ಇಟ್ಕೊಳ್ಳುತ್ತೆ ಅನ್ನೋದಕ್ಕೆ ನೀವು ಒಂದು ಉದಾಹರಣೆ ಆಗಿದ್ದೀರಿ.
ಹೌದು ಸರ್, ನಾನು ಕನ್ನಡಿಗನೇ. ಯಾಕಂದ್ರೆ ನಾನು ಇಷ್ಟು ವರ್ಷದಿಂದ ಇಲ್ಲೇ ಇದ್ದೀನಿ, 33 ವರ್ಷದಿಂದ ಸೆಂಟರ್ ನಡೆಸ್ತಾ ಇದ್ದೀನಿ, ಮತ್ತೆ ಕನ್ನಡಿಗ ಜನದ ಜೊತೆಗೆ ಜೀವನ ಮಾಡ್ತಾ ಇದ್ದೀನಿ, ಶರಾವತಿ ನೀರು ಕುಡಿತಾ ಇದ್ದೀನಿ. I am 100% Kannadiga.
ಹಾಂ, ಈಗ ಸಾಮಾನ್ಯವಾಗಿ ನಾವು ಸ್ವಾಮಿಯವರು ಹೇಳೋದನ್ನು ಕೇಳ್ತೀವಿ, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಯಶಸ್ವಿ ಮಹಿಳೆ ಇರಬೇಕು ಅಂತ. ಆದರೆ ಇಲ್ಲಿ ನಮಿತಾ ಅವರ ವಿಷಯದಲ್ಲಿ ಬಂದರೆ ಯಶಸ್ವಿ ಮಹಿಳೆಯ ಹಿಂದೆನೂ ಕೂಡ ನೀವು ಗಟ್ಟಿಯಾಗಿ ನಿಂತಿರೋದ್ರಿಂದ ಆಗಿದೆ ಅಂತ ಅನ್ಸುತ್ತಾ?
ಇಲ್ಲ ಸರ್, ಅದು ಅವ್ರ ಸ್ವಂತ ಪೂರ್ತಿ ಕೇಪಬಿಲಿಟಿ ಇರ್ಬೋದಲ್ವ, ಅದನ್ನ ಯಾಕೆ ಪೂರ್ತಿ ಹಲ್ಗಳಿತೀರಿ ನೀವು?
ಅಲ್ಲ,
ನಾ ಹಿಂದೆ ನಿಂತ್ಕೋಬೇಕು ಅಂತ ಯಾಕೆ ಹೇಳ್ತೀರಿ?
ಹಿಂದೆ ನಿಂತ್ಕೊಂಡಿಲ್ಲ ಅಂತಂದ್ರೆ ಅಡೆತಡೆ ಹಾಕ್ರೆ ಸಾಕಲ್ಲ.
ಕೇಳೋರ್ ಬೇಕಲ್ಲ ಸರ್.
ಇದು ನಾನು ತಮಾಷೆಯಾಗಿ ಇಷ್ಟೊತ್ತು ಹೇಳಿದ್ದು ಸ್ವಾಮಿಯವರೇ. ಈಗ ನಿಜವಾಗಿ ನಮ್ಮ ಒಂದು ವಿಷಯಕ್ಕೆ ಬರೋದಿದ್ರೆ, ಹೊನ್ನೆಮರಡು ಈಗ ಒಂದು ರೀತಿಯಲ್ಲಿ ವಿಶ್ವವಿಖ್ಯಾತವಾದಂತಹ ತಾಣ. ಒಂದು ರೀತಿಯಲ್ಲಿ ಎಕೋ ಟೂರಿಸಮ್ ಅಂತ ಹೇಳಿ, ಚಾರಣ ಅಂತ ಹೇಳಿ, ಸ್ವಿಮ್ಮಿಂಗ್ ಅಂತ ಹೇಳಿ, ಇಲ್ಲ ಅಂತಂದರೆ ಸ್ಪೋರ್ಟ್ಸ್ ಅಂತ ಹೇಳಿ, ಅಂದರೆ ಎಲ್ಲವುದನ್ನು ಕಲ್ಪಿಸಿಕೊಡುವಂಥ ಒಂದು ಪ್ರಯತ್ನವನ್ನು ನಮ್ಮ ಸಾಗರದ ಹೊನ್ನೆಮರಡುನಲ್ಲಿ ಮಾಡಿಕೊಟ್ಟಿದ್ದೀರಿ. ಈ ಹೊನ್ನೆಮರಡುನೇ ಯಾಕೆ ಆಯ್ಕೆ ಮಾಡಿಕೊಂಡ್ರಿ?
ಹೊನ್ನೆಮರಡು ಆಯ್ಕೆ ಆಗಲಿಕ್ಕೆ ಕಾರಣ ಎರಡು. ಒಂದು, ಆ ಸಂದರ್ಭದಲ್ಲಿ ನಮ್ಮ ಹೊಸಪೇಟೆನಲ್ಲಿರುವಂಥ ಪೂರ್ತಿ ಇದರಲ್ಲಿ ತುಂಗಭದ್ರಾ ಜಲಾಶಯದಲ್ಲಿ ಜಾಗ ಇದೆ, ಅಲ್ಲಿ ಪೂರ್ತಿ ಇದು ಮಾಡಿಕೊಡಿ, ಜಾಗ ಕೊಡಿ ಅಂತೇಳಿ ನಾವು ಟೂರಿಸಮ್ ಡಿಪಾರ್ಟ್ಮೆಂಟ್ನ ರಿಕ್ವೆಸ್ಟ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ಆಗ ಇದು ಚೀಫ್ ಮಿನಿಸ್ಟರ್ ಆಗಿದ್ದರು ಬಂಗಾರಪ್ಪನವರು. ಬಂಗಾರಪ್ಪನವರು ಪೂರ್ತಿ ಇಲ್ಲಿಗೆ ಪೂರ್ತಿ ಅಲ್ಲಿ ಯಾಕೆ ಹೋಗಬೇಕು, ಅಲ್ಲಿ ಪೂರ್ತಿ ತುಂಬ ಶಾಲೋ ವಾಟರ್ಸ್ ಇದೆ, ನಮ್ಮ ಜಾಗದಲ್ಲಿ ಅದಕ್ಕಿಂತ ಸುಂದರವಾಗಿರೋಂಥ ಜಾಗ ಇದೆ, ಬನ್ನಿ ತೋರಿಸ್ಕೊಡ್ತೀನಿ ಅಂತೇಳಿ ಕರ್ಕೊಂಬಂದರು ಒಂದು. ಎರಡನೇದು ಇನ್ನೊಂದು ಏನಂದರೆ, ಅಲ್ಲಿ ತುಂಗಭದ್ರಾ ಜಲಾಶಯದಲ್ಲಿ ಬರೀ ಕೇವಲ ನೀರು ಮಾತ್ರ ಇತ್ತು. ಇಲ್ಲಿ ನೀರು ಮತ್ತು ಕಾಡು, ಕಾಡಿನ ಜೊತೆಗೆ ಬೆಟ್ಟ ಗುಡ್ಡ ಇದೆಲ್ಲ ಇರೋದ್ರಿಂದ ಇದು ಹೆಚ್ಚು ಸೂಕ್ತ ಅನ್ನಿಸ್ತು ಮತ್ತು ಹೆಚ್ಚು ಪೂರ್ತಿ ಉಪಯೋಗ ಆಗುವಂಥ ಅವಕಾಶ ಇತ್ತು. ಮತ್ತು ನಮ್ಮ ಉದ್ದೇಶ ಕೇವಲ ಸ್ಪೋರ್ಟ್ಸ್ ಅಷ್ಟೇ ಅಲ್ಲ, ಸ್ಪೋರ್ಟ್ಸ್ ಮೂಲಕ ಕಲಿಕೆ. ಈ ಅಡ್ವೆಂಚರ್ ಸ್ಪೋರ್ಟ್ಸ್ನಲ್ಲಿ ಕಲಿಕೆ ತುಂಬ ಚೆನ್ನಾಗಿ ಸ್ಟ್ರಾಂಗಾಗಿ ಆಗುತ್ತೆ ಮತ್ತು ಯಾವುದೇ ಕಾರಣಕ್ಕೆ ಆಗಲಿ ತುಂಬ ಜಾಸ್ತಿ ದಿವಸ ಉಳಿಯುತ್ತೆ ಮನಸ್ಸಲ್ಲಿ. ಆ ಅವಕಾಶಗಳನ್ನ ಪೂರ್ತಿ ಪಡ್ಕೊಳ್ಳಿಕ್ಕೆ ಇದಕ್ಕೆ ಸೂಕ್ತವಾದಂಥ ತಾಣ ಅಂತ ಇದು ಮಾಡ್ಕೊಂಡು ಇದನ್ನು ಪೂರ್ತಿ ಸೆಲೆಕ್ಟ್ ಮಾಡ್ಕೊಂಡ್ವಿ.
ಹಾಗೆಯೇ ಈಗ ನಮಿತಾ ಅವರೇ, ಈಗ ಮಾತನಾಡ್ತಾ ಇರ್ಬೇಕಾದ್ರೆ ನೀವು ನಿಮ್ಮದೇ ಒಂದು ಸಂಸ್ಥೆಯನ್ನು ಕಟ್ಟಿ 33 ವರ್ಷ ಆಗಿ ಕನ್ನಡತಿ ಆಗ್ಬಿಟ್ಟಿದ್ದೀನಿ ಅಂತಂದ್ರಿ.
ಹೌದು ಸರ್.
ಯಾವ ಸಂಸ್ಥೆ ಮತ್ತು ಆ ಸಂಸ್ಥೆಯ ಕಾರ್ಯಚಟುವಟಿಕೆ ಏನು?
ನಮ್ಮ ಸಂಸ್ಥೆ ಹೆಸರು the adventurers wilderness school, ಸಾಹಸ ಶಿಕ್ಷಣ ಶಾಲೆ ಅಂತೀವಿ. ಹೊನ್ನೆಮರಡುನಲ್ಲಿ ನಾವು ಎಸ್ಟಾಬ್ಲಿಷ್ ಮಾಡಿರೋದು ಭಾರತೀಯ ಸಾಹಸ ಸಮನ್ವಯ ಕೇಂದ್ರ. ಅದಕ್ಕೆ 33 ವರ್ಷ ಆಯಿತು. ಬಟ್ ನಾನು ಸಂಸ್ಥೆಗೆ ಜಾಯ್ನ್ ಆಗಿದ್ದು 40 ವರ್ಷಕ್ಕೆ ಹಿಂದೆ.
ಹ್ಮ್
ಮತ್ತು ಸ್ವಾಮಿಯವರು ಅದನ್ನು ಶುರು ಮಾಡಿ ಅದು 45 ವರ್ಷ ಆಗಿದೆ.
ಹ್ಮ್
ಸೊ ನಾವು ಮುಂಚೆ ಬೆಂಗಳೂರಲ್ಲಿದ್ದು ಪಶ್ಚಿಮ ಘಟ್ಟಗಳಿಗೆ ಬಂದು ಹೋಗ್ತಾ ಇದ್ವಿ. 33 ವರ್ಷಕ್ಕೆ ಹಿಂದೆ ನಾವು ಹೊನ್ನೆಮರಡುಗೆ ಬಂದು ಹೊನ್ನೆಮರಡುನಲ್ಲಿ ನಾವು ಸೆಟ್ಲ್ ಆಗಿ ಅಲ್ಲಿ ನಾವು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಭಾರತೀಯ ಸಾಹಸ ಸಮನ್ವಯ ಮೂಲಕ ನಾವು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಮತ್ತು ನಾವು ಮಾಡ್ತಾ ಇರೋದು ಎಲ್ಲ ಥರ ಜನಕ್ಕೂ ರೀಚ್ ಆಗುತ್ತೆ.
ಹ್ಮ್ ಹ್ಮ್
ಮಕ್ಕಳಿಗೆ ನಾವು ನೇಚರ್ ಇಂಡಕ್ಷನ್ ಪ್ರೋಗ್ರಾಮ್ ಅಂತ ಮಾಡ್ತೀವಿ, ಸಣ್ಣ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಲೀಡರ್ಶಿಪ್ ಕ್ಯಾಂಪ್ಸ್ ಅಂತ ಮಾಡ್ತೀವಿ, ಲೈಫ್ ಸ್ಕಿಲ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂದರೆ ಜೀವನ ಕೌಶಲ್ಯ ಕಲೆಗಳನ್ನ ಸಾಹಸ ಚಟುವಟಿಕೆ ಮೂಲಕ ಹೇಳ್ಕೊಡೋದನ್ನು ಮಾಡ್ಕೊಡ್ತೀವಿ. ಮತ್ತು ಟೀಚರ್ಸ್ಗೆ ಟೀಚರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತೀವಿ, ಕಾರ್ಪೊರೇಟ್ಗೆ ಔಟ್ಬೌಂಡ್ ಟ್ರೈನಿಂಗ್ ಮಾಡ್ಯೂಲ್ಸ್ ಇರುತ್ತೆ, ಮತ್ತು eco tourism guide training program ನಾವು ಯೂನಿವರ್ಸಿಟೀಸ್ ಜೊತೆಗೆ ನಾವು ಕೆಲಸ ಮಾಡಿ ಸಾಕಷ್ಟು ರೆಕಗ್ನಿಷನ್ ಪಡ್ಕೊಂಡು ಸಾಕಷ್ಟು ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಸೆಂಟ್ರಲ್ ಟ್ರೈಬಲ್ ಯೂನಿವರ್ಸಿಟಿ ಆಗಿರ್ಬೋದು, ಕನ್ನಡ ಯೂನಿವರ್ಸಿಟಿ ಆಗಿರ್ಬೋದು, ಅಂಥ ಕಾರ್ಯಕ್ರಮಗಳೆಲ್ಲ ಮಾಡ್ತಾಯಿದ್ದೀವಿ. ಇಷ್ಟು ವರ್ಷದಲ್ಲಿ ನಾವೇನು ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ ಅಂದರೆ, ಸಾಹಸ ಚಟುವಟಿಕೆ ಮೂಲಕ ನಾವು ಎಲ್ಲಿ ರೀಚ್ ಆಗ್ಬೋದು, ಎಲ್ಲಿ ನಾವು ತಲುಪಬೋದು ಅಂಥ ಜಾಗಕ್ಕೆ ನಾವು ಹೋಗಿ ಎಲ್ಲರಿಗೂ ಆ ಅವಕಾಶಗಳನ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀವಿ.
ಒಂದು ರೀತಿಯಲ್ಲಿ ತಾವು ಸ್ತ್ರೀ ಶಕ್ತಿ ಅಂದರೆ ನಾರಿ ಶಕ್ತಿ ಅಂತಲೇ ಹೇಳಬೇಕು. ಅದಕ್ಕೇ ತಮಗೆ ಕೇಂದ್ರ ಸರ್ಕಾರ ನೀಡತಕ್ಕಂತಹ ನಾರಿ ಶಕ್ತಿ ಪ್ರಶಸ್ತಿಯು ಕೂಡ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ.
2019ರಲ್ಲಿ 2018ನೇ ಸಾಲಿಂದು ನಾರಿ ಶಕ್ತಿ ಪ್ರಶಸ್ತಿ ಬಂದಿದೆ ನನಗೆ.
ಹ್ಮ್
ಅದು ನ್ಯಾಷನಲ್ ಪ್ರಶಸ್ತಿ.
ಅದು ನನಗೆ ಬಂದಿರೋದು ಹೆಚ್ಚು ಕಡಿಮೆ ಹೆಣ್ಮಕ್ಳ ಜೊತೆ ಕೆಲಸ ಮಾಡಿ, ಹಳ್ಳಿ ಹೆಣ್ಮಕ್ಳು ಮತ್ತು ಅರ್ಬನ್ ಹೆಣ್ಮಕ್ಳ ಜೊತೆಗೆ ಕೆಲಸ ಮಾಡಿ ಅವ್ರಿಗೆ ಈ ಕಾರ್ಯಕ್ರಮನ ತಲುಪಿಸಿ ಅವ್ರ ಮೂಲಕ ಅವರ ಶಕ್ತಿಗಳನ್ನ ಗುರುತಿಸಿ ಅದನ್ನು ಅವರ ನಿತ್ಯ ಜೀವನದಲ್ಲಿ ಬಳಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟು, ಅಂದರೆ ಅವರ ನಿತ್ಯ ಜೀವನದಲ್ಲಿ ಬಳಸ್ಕೊಳ್ಳೋ ಥರ ಮಾಡಿದ್ದಕ್ಕೆ ಆ ಪ್ರಶಸ್ತಿ ನನಗೆ ಬಂದಿದೆ. ನನಗೆ
ಆ ಪ್ರಶಸ್ತಿ ಬಂದಿದೆ ಅಂತಂದರೆ ಸಾಮಾನ್ಯವಾಗಿ ಇದನ್ನು ನಮ್ಮ ರಾಷ್ಟ್ರಪತಿಗಳಿಗೆ ಕೊಡುವಂಥದ್ದು. ಆದರೆ ಮೋದಿಯವರೊಟ್ಟಿಗೂ ತಾವು ನಿಂತಂಥ ಒಂದು ಚಿತ್ರವನ್ನು ನೋಡಿದಾಗಿದೆ ಅಲ್ಲಿ.
ಪ್ರೆಸಿಡೆಂಟ್ ರಾಮನಾಥ್ ಕೋವಿಂದ್, ಅದು ಫೋಟೋ ಮೋದಿಯವ್ರ ಜೊತೆಗಿದೆ. <laughs>
ರಾಷ್ಟ್ರಪತಿಗಳಿಂದನೂ ಕೂಡ ತಾವು ಪ್ರಶಸ್ತಿ ಆಯಿತು, ಈಗ ರಾಜ್ಯ ಪ್ರಶಸ್ತಿನೂ ಬಂದಾಯಿತು.
ಹಾಂ,
ಈಗ SLN ಸ್ವಾಮಿ ಅವರೇ, ನಮಿತಾ ಅವ್ರನ್ನ ಕೇಳ್ತಾ ಇರಬೇಕಿದ್ರೆ ತಾನು 35 ವರ್ಷದಿಂದ ಈ ಸಂಸ್ಥೆಯಲ್ಲಿ ಇದ್ದೀನಿ ಅಂತ ಹೇಳೋವಾಗ 45 ವರ್ಷದ ಹಿಂದೆನೇ ಈ ಸಂಸ್ಥೆಯನ್ನು ತಾವು ಹುಟ್ಟಾಕಿದ್ರಿ ಅಂತಂದರು.
ಹೌದು,
ಯಾಕೆ ಹುಟ್ಟಾಕಿದ್ರಿ?
ಸಾಹಸದ ಮೂಲಕ ಕಲಿಕೆ ಆಗೋದು ತುಂಬ ವಿಶೇಷವಾದಂಥ ಕಲಿಕೆ, ಅದೆಲ್ಲರಿಗೂ ಇದು ಸಿಗೋದಿಲ್ಲ. ಮತ್ತು ಅದನ್ನು ಅರ್ಥ ಮಾಡ್ಕೊಂಡಿದ್ದು ನನಗೆ ಆ ಸಂದರ್ಭದಲ್ಲಿ 45 ವರ್ಷಕ್ಕೆ ಹಿಂದೆ ಬೆನ್ಸೋನ್ಸ್ ಅಂತೇಳಿ ಒಬ್ಬರು ಪೂರ್ತಿ ನನ್ನ ಮೆಂಟರ್ ಒಬ್ಬರು, ಅವರೇನು ಮಾಡಿದ್ರು, ಪೂರ್ತಿ ಈ ಸಾಹಸಿಕ ಚಟುವಟಿಕೆಗಳನ್ನ ಕಲೀಲಿಕ್ಕೆ ಅಂತೇಳಿ ಹಿಮಾಲಯದಲ್ಲಿ ಟ್ರೆಕ್ಕಿಂಗ್ ಪ್ರೋಗ್ರಾಮ್ ಅಂತೇಳಿ ಪ್ರಾರಂಭ ಮಾಡಿಸಿದ್ರು.
ಹ್ಞೂ
ಆವಾಗ ಒಂದು ಡೈರಿ ತಂದಿದ್ರು.
ಹ್ಞೂ
ಆ ಡೈರಿ ಒಳಗಡೆ ಪೂರ್ತಿ ಆ ಜಾಗದಲ್ಲಿ ಅವ್ರು ಓಡಾಡೋ ಜಾಗದಲ್ಲಿ, ಟ್ರೆಕ್ಕಿಂಗ್ ಹೋಗುವಂಥ ಜಾಗದಲ್ಲಿ ಏನೇನೆಲ್ಲ ಪೂರ್ತಿ ಗಿಡ ಮರಗಳು ಸಿಗುತ್ತವೆ, ಏನೇನೆಲ್ಲ ಪೂರ್ತಿ ಸಣ್ಣ ಪುಟ್ಟ ಹಕ್ಕಿಗಳು ಸಿಗುತ್ತವೆ, ಯಾವ್ಯಾವ ಪ್ರಾಣಿಗಳು ಸಿಗ್ತವೆ, ಅದನ್ನೆಲ್ಲ ಪೂರ್ತಿ ಡಾಕ್ಯುಮೆಂಟ್ ಮಾಡಿ, ಅದ್ರ ಮೇಲೆ ಎಕ್ಸ್ಟ್ರಾ ಏನಾದ್ರು ಪೂರ್ತಿ ನೀವು ನೋಡಿದ್ರೆ ಅದನ್ನು ಡಾಕ್ಯುಮೆಂಟ್ ಮಾಡಿ ಅಂತೇಳಿ ವೈಟ್ ಪೇಪರ್ಸ್ ಒಂದಷ್ಟು ಬಿಟ್ಟಿದ್ರು. ಆ ಸಂದರ್ಭದಲ್ಲಿ ಅದ್ರ ಮೂಲಕ ನನಗೆ ಅರ್ಥ ಆಗಿದ್ದೇನೆಂದರೆ, ನೇಚರ್ನ ಮೂಲಕ ಪೂರ್ತಿ ಕಲೀಲಿಕ್ಕೆ ಸಾಕಷ್ಟಿದೆ ಅಂತ. ಮತ್ತು ಪೂರ್ತಿ ಬರೀ ಕಣ್ಣು ಮುಚ್ಕೊಂಡು ಹೋಗ್ತಾ ಇದ್ದರೆ ಅಥವಾ ಬೆಟ್ಟ ಹತ್ತುತ್ತಾ ಇದ್ದರೆ ಅಥವಾ ಎತ್ತರ ಸೇರ್ತಾ ಇದ್ದರೆ ಅದರಿಂದ ಉಪಯೋಗ ಇಲ್ಲ. ಆ ಎತ್ತರದ ಜೊತೆಗೆ ನಮ್ಮ ನಾಲೆಡ್ಜನ್ನು ಎತ್ತರಿಸ್ಕೊಳ್ತಾ ಹೋಗಬೇಕು. ಆ ನಾಲೆಡ್ಜ್ ಎತ್ತರಿಸ್ಕೊಳ್ಳಿಕ್ಕೆ ಬೇಕಾಗಿರುವಂಥ ದಾರಿ ನಾವು ತೋರಿಸ್ಕೊಟ್ಟಾಗ ಅದನ್ನು ಹೇಗೆ ಉಪಯೋಗಿಸ್ಕೋಬೇಕು ಅಂತ ಯೋಚನೆ ಮಾಡಿ ಅದನ್ನು ಪೂರ್ತಿ ಇದು ಮಾಡ್ಲಿಕ್ಕೆ ಶುರು ಮಾಡಿದೆ, ಫಾಲೋ ಮಾಡೋಕ್ಕೆ ಶುರು ಮಾಡಿದೆ. ಆದರೆ ಏನಾಯಿತು ಅಂದರೆ, ಪೂರ್ತಿ ಅವ್ರು ಮಾಡ್ತಾ ಇರೋಂಥ ಟ್ರೆಕ್ಕಿಂಗಲ್ಲಿ ಒಂದೇ ಒಂದು 4-5 ಟ್ರೆಕ್ಕಿಂಗ್ ರೂಟ್ಗಳು ಮಾತ್ರ ಇದ್ವು. ಪ್ರತಿ ವರ್ಷ ಟ್ರೆಕ್ ಹೋಗೋದು, ಮುಗಿಸ್ಕೊಳ್ಳೋದು, ಬರೋದು ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿತ್ತು. ಅದು ಬಿಟ್ಟು ಅದಕ್ಕಿಂತ ಹೆಚ್ಚಿಗೆ ಯಾವುದು ಪೂರ್ತಿ ಕಲಿಕೆ ಇರಲಿಲ್ಲ. ನಾನೇನು ಮಾಡಿದೆ, ಅದನ್ನು ಪೂರ್ತಿ ಅದಕ್ಕಿಂತ ವಿಸ್ತಾರವಾಗಿರುವಂಥ ಜಾಗಕ್ಕೆ ಕರ್ಕೊಂಡು ಹೋಗ್ಬೋದು ಅಂತೇಳಿ ಯೋಚನೆ ಮಾಡಿಕೊಂಡು ಈ ಅಡ್ವೆಂಚರಸ್ನ ಪ್ರಾರಂಭ ಮಾಡಿದ್ದು. ಅಡ್ವೆಂಚರಸ್ನ ಪ್ರಾರಂಭ ಮಾಡಿ ಅದ್ರ ಮೂಲಕ ಇನ್ನೂ ವಿಸ್ತಾರವಾಗಿ ಅದನ್ನು ಬೆಳೆಸ್ತಾ ಹೋದ್ವಿ. ಬರೀ ಟ್ರೆಕ್ಕಿಂಗ್ ಅಷ್ಟೇ ಅಲ್ಲ, ವಾಟರ್ ಸ್ಪೋರ್ಟ್ಸ್ ಅಷ್ಟೇ ಅಲ್ಲ, ಮತ್ತು ರಾಕ್ ಕ್ಲೈಂಬಿಂಗ್ ಅಷ್ಟೇ ಅಲ್ಲ, ಯಾವುದೇ ಚಟುವಟಿಕೆಗಳ ಮೂಲಕನೂ ಕಲೀಲಿಕ್ಕೆ ಸಾಧ್ಯ ಇದೆ ಅಡ್ವೆಂಚರ್ ಆ್ಯಕ್ಟಿವಿಟಿಗಳ ಮೂಲಕ. ಅದ್ರ ಮೂಲಕ ಕಲಿತಾಗ ಅದು ಜಾಸ್ತಿ ಸ್ಟ್ರಾಂಗಾಗಿ ಮನಸ್ಸಲ್ಲಿ ಉಳಿಯುತ್ತೆ ಮತ್ತು ಜಾಸ್ತಿ ದಿವಸ ಉಳಿಯುತ್ತೆ. ಮತ್ತು ಅದರಿಂದ ಕಲ್ತಂಥ ಇದನ್ನು ಪೂರ್ತಿ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ತುಂಬ ಸುಲಭ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಂಡೆ. ಅದ್ರ ಮೂಲಕ ಇದನ್ನು ಕಲಿಸ್ಕೊಂಡೆ.
ಅದಕ್ಕೋಸ್ಕರ ಸಂಸ್ಥೆಯನ್ನು ಕಟ್ಟಿದ್ರಿ.
ಹೌದು,
ಸಂಸ್ಥೆಯನ್ನು ಕಟ್ಟಿದ್ರಿ ಅಂತ ಹೇಳ್ತಾ ಇರ್ಬೇಕು. ತಾವು ಮಾತನಾಡ್ತಾ ಇರಬೇಕಿದ್ರೆ ಹಿಮಾಲಯಕ್ಕೆ ಟ್ರೆಕ್ಕಿಂಗ್ ಹೋಗ್ತೀನಿ ಅಂತ ಹೇಳ್ತಿದ್ರಿ. ಸುಮಾರು ಒಂದು 2-3 ಸಾರಿ ಹಿಮಾಲಯ ಹತ್ತಿರಬೇಕು ಅಂತ ಅಂದ್ಕೊಂಡಿದ್ದೀನಿ ನೀವು.
2 ಪೀಕ್ನ ಕವರ್ ಮಾಡಿದ್ದೇನೆ ನಾನು. ಆದರೆ ಸುಮಾರು 8 ವರ್ಷ ಹಿಮಾಲಯಸಲ್ಲಿ ಕೆಲಸ ಮಾಡಿದ್ದೇನೆ.
ಡಾಕ್ಟರ್ SLN ಸ್ವಾಮಿ ಅವರೇ, ನಮಗೆ ಹಿಮಾಲಯ ಅಂತಂದು ಕೂಡಲೇ, ಹಿಮಾಲಯ ಏರೋದು ಅಂತಂದು ಕೂಡಲೇ ತೇನ್ ಸಿಂಗ್ ಅವರ ನೆನಪು ಬಹಳ ಕಾಡುತ್ತೆ. ತಾವು ಏನಾದರೂ ತೇನ್ ಸಿಂಗ್ ಅವರೊಟ್ಟಿಗೆ ಕೆಲಸ ಮಾಡಿದ ಅನುಭವ ಇದೆಯಾ?
ತೇನ್ಸಿಂಗ್ ನರ್ಗೆ ಅವ್ರ ಜೊತೆಲಿ ಡೆಪ್ಟಿ ಲೀಡರ್ ಕೆಲಸ ಮಾಡ್ತಾ ಇದ್ದೆ.
ಆ ಸಂದರ್ಭದಲ್ಲಿ ತೆನ್ಸಿಂಗ್ ನರ್ಗೆ ಅವರು ಒಂದು ಟೀ ಕುಡಿಯೋ ಸಂದರ್ಭದಲ್ಲಿ, ಸಂಜೆ ಹೊತ್ತು ಟೀ ಕುಡಿತಾ ಇದ್ವಿ. ಅವರವ್ರ ಮನೆಯವರ ಜೊತೆಗೆ ಒಟ್ಟಿಗೆ ಒಂದು ಟೀ ಕುಡಿತಾ ಇರೋ ಸಂದರ್ಭದಲ್ಲಿ ಪ್ರತಿ ಇಡೀ ಪ್ರಪಂಚದಲ್ಲಿರೋ ಎಲ್ಲರನ್ನು ಹಿಮಾಲಯಸ್ ಬಂದುಬಿಟ್ರೆ ಹಿಮಾಲಯಸ್ ಏನಾಗ್ಬೋದು, ಹಿಮಾಲಯ ಕರ್ಗೋಗ್ಬಿಟ್ರೆ ಪೂರ್ತಿ ಅದಾಗಿದ ನಂತರ ಏನು ಸಿಗುತ್ತೆ ನಿಮಗೆ? ಮತ್ತು ಇಲ್ಲಿ ಇರೋ ಇಡೀ ಪ್ರಪಂಚದಲ್ಲಿರೋ ಗಾರ್ಬೇಜ್ ಎಲ್ಲ ಬಂದು, ಕಸ ಎಲ್ಲ ಬಂದು ಹಿಮಾಲಯದಲ್ಲಿ ಬಿದ್ದು ಅದನ್ನು ಕ್ಲೀನ್ ಮಾಡೋರು ಯಾರು ಅಂತ ಕೇಳಿದ್ರು. ಮತ್ತು ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದು ಹೋಗಿದ್ದು, ಮತ್ತು ಅದಾದ ನಂತರ ಅಲ್ಲಿ ಸಮಯ, ಶ್ರಮ ಅವನ್ನೆಲ್ಲ ಪೂರ್ತಿ ಯೋಚನೆ ಮಾಡಿ ಅಂತ ಹೇಳಿದ್ರು. ಇದನ್ನು ಯೋಚನೆ ಮಾಡ್ಕೊಂಡು ಅದನ್ನು ಪೂರ್ತಿ ಅದೇ ಇದನ್ನು ಉಪಯೋಗಿಸ್ಕೊಂಡು ಬ್ಯಾಕ್ಡೋರ್ ಅಡ್ವೆಂಚರ್ ಅಂದರೆ ಪೂರ್ತಿ ನೈಬರ್ಹುಡ್ ಅಡ್ವೆಂಚರ್ ಅನ್ನೋ ಇದನ್ನು ಕಾನ್ಸೆಪ್ಟ್ನ ಇಟ್ಕೊಂಡು ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡ್ಕೊಂಡು ನಾವು ಪೂರ್ತಿ ಪಶ್ಚಿಮ ಘಟ್ಟಗಳನ್ನ ಪೂರ್ತಿ ಅವಲೋಕಿಸೋಕ್ಕೆ ಶುರು ಮಾಡಿದೆ. ಆ ಸಂದರ್ಭದಲ್ಲಿ ನನಗೆ ಸಿಕ್ಕಿದ್ದು ಪೂರ್ತಿ ಪಶ್ಚಿಮ ಘಟ್ಟಗಳು. ಆ ಪಶ್ಚಿಮ ಘಟ್ಟಗಳಲ್ಲಿರುವಂಥ ವೈವಿಧ್ಯತೆ, ಪಶ್ಚಿಮ ಘಟ್ಟಗಳಲ್ಲಿದ್ದಂಥ ಇದೆಲ್ಲ ನೋಡಿದ್ರೆ ಹಿಮಾಲಯಸ್ನಲ್ಲಿರುವಂಥ ಎತ್ತರ ಸಿಗದೆ ಇರ್ಬೋದು, ಹಿಮಾಲಯಸ್ನಲ್ಲಿರುವಂಥ ಪೂರ್ತಿ ಎತ್ತರ ಮತ್ತು ಹಿಮ ಸಿಗದೆ ಇರ್ಬೋದು. ಆದರೆ ಹಿಮಾಲಯಸಕ್ಕಿಂತ ವಿಚಿತ್ರವಾಗಿ ವೈಚಿತ್ರ್ಯಮಯವಾದಂಥ ಜೀವನ ಶೈಲಿ ಇದೆ, ಮತ್ತು ಹಕ್ಕಿಗಳಿದೆ, ಮತ್ತು ಪ್ರಾಣಿಗಳಿದ್ದಾವೆ, ಪಕ್ಷಿಗಳಿದ್ದಾವೆ, ಇದು ಬಯೋಡೈವರ್ಸಿಟಿ ಇದೆ. ಇದನ್ನೆಲ್ಲ ಪೂರ್ತಿ ಕಲೀಲಿಕ್ಕೆ ಅವಕಾಶ ಆಗುತ್ತೆ. ಅದನ್ನು ಪೂರ್ತಿ ನಮ್ಮ ಕಲಿಕೆಗೆ ತುಂಬ ಚೆನ್ನಾಗಿ ಉಪಯೋಗಿಸ್ಕೋಬೋದು ಅಂತೇಳಿ ಇದನ್ನು ಇದು ಮಾಡಿ ಪ್ರಾರಂಭ ಮಾಡಿದ್ದು.
ಸಾಮಾನ್ಯವಾಗಿ ಹಿಮಾಲಯಕ್ಕೆ ಹೋದರೆ ಟ್ರೆಕ್ಕಿಂಗ್ ಒಂದನ್ನೇ ಮಾಡ್ಬೋದು, ಆದರೆ ಪಶ್ಚಿಮ ಘಟ್ಟಕ್ಕೆ ಬಂದರೆ ಟ್ರೆಕ್ಕಿಂಗ್ನೊಟ್ಟಿಗೆ ಅನುಭವಗಳನ್ನು ಪಡ್ಕೋಬೋದು ಅಂತ ಹೇಳ್ಬೋದಾ?
ಹೌದು, ನಿಜಕ್ಕೂ ಅದು ನಿಜ. ಮತ್ತು ಹಿಮಾಲಯಸ್ನಲ್ಲಿ ಹೈಟು ಮತ್ತು ಸ್ನೋ ಎರಡನ್ನು ಮಾತ್ರ ನೋಡಲಿಕ್ಕಾಗುತ್ತೆ. ಇಲ್ಲಿ ಮಲ್ಟಿಫೆಸಿಟೆಡ್, ಮಲ್ಟಿ ವೆರೈಟಿ ಇದನ್ನು ಎಕ್ಸ್ಪೀರಿಯನ್ಸ್ಗಳನ್ನ ತಗೊಳ್ಳಿಕ್ಕೆ ಸಾಧ್ಯ ಇದೆ.
ಹಾಗೆಯೇ ತೇನ್ಸಿಂಗ್ ನೋರ್ಗೆ ಅವರ ಹೆಸರನ್ನು ಕೇಳಿರ್ತೀವಿ, ಇಲ್ಲ ಪುಸ್ತಕದಲ್ಲಿ ಓದಿರ್ತೀವಿ. ತಾವು ಅವರೊಟ್ಟಿಗೆ 2 ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಿದ್ದೀರಿ. ನಮಗೂ ಕೂಡ ನಿಮ್ಮನ್ನು ಮಾತನಾಡಿಸೋರ ಮುಖಾಂತರ ತೇನ್ಸಿಂಗ್ ನೋರ್ಗೆ ಅವ್ರನ್ನ ನೆನಪು ಮಾಡ್ಕೋತೀವಿ. ಆದರೆ ಅದಕ್ಕಿಂತ ಹೆಚ್ಚಿನ ಅನುಭವಗಳನ್ನು ಕಟ್ಟಿಕೊಡೋದಕ್ಕೆ ತಮ್ಮ ಪ್ರಯತ್ನ ಇದೆಯಲ್ಲ, ಅದು ನಿಜಕ್ಕೂ ಶ್ಲಾಘನೀಯ. ಹಾಗೆಯೇ ನಮಿತಾ ಅವರೇ, ಈಗ ಅವರು ಆ ಅನುಭವಗಳನ್ನು ಕಟ್ಕೊಡ್ತೀನಿ ಅಂತ ಅಂದ್ಬಿಟ್ರು. ಹಿಮಾಲಯಕ್ಕೂ ಮತ್ತು ನಮ್ಮ ಹೊನ್ನೆ ಮರಡುವಿನಲ್ಲಿ ಸ್ಥಾಪಿತವಾದಂತಹ ನಿಮ್ಮ ಅಡ್ವೆಂಚರ್ ಒಂದು ಕ್ಲಬ್ಗೂ ಭಾಳ ವ್ಯತ್ಯಾಸ ಇದೆ ಅಂತ ಹೇಳ್ತಾ ಇದ್ರು. ಏನೇನು ವ್ಯತ್ಯಾಸ ನೋಡ್ಬೋದು
ಸರ್? ನಾನು ಬಾರ್ನ್ ಇನ್ ವೆಸ್ಟರ್ನ್ ಘಾಟ್ಸ್ ಅಂತೀವಲ್ಲ, ನನ್ನ ಯೂನಿವರ್ಸಿಟಿ ಅದು ಓಪನ್ ಯೂನಿವರ್ಸಿಟಿ ಅಂತೀವಿ. ನಾನು ಕಲಿಯೋಕ್ಕೆ ಶುರು ಮಾಡಿದ್ದೆ ಪಶ್ಚಿಮ ಘಟ್ಟದಲ್ಲಿ.
ಹ್ಞೂ
ನನಗೆ ಪಶ್ಚಿಮ ಘಟ್ಟನೇ ಗೊತ್ತು. ನನಗೆ ಹಿಮಾಲಯದಲ್ಲಿ ಬರೀ ಒಂದೋ ಎರಡೋ ಸತಿ ಟೂರಿಸ್ಟ್ ಥರ ಹೋಗಿದ್ದೀನಿ ಬಿಟ್ಟರೆ ಅದು ತುಂಬ ತುಂಬ ಹಿಂದೆ 8ನೇ ಕ್ಲಾಸಲ್ಲೋ ನಮ್ಮ ತಂದೆ ಕರ್ಕೊಂಡು ಹೋದಾಗ ಹೋಗಿದ್ದೀನಿ.
ಹ್ಞೂ
ಅದು ಬಿಟ್ಟರೆ ನಾನು ಹಿಮಾಲಯಸ್ ಯಾವುದೂ ಕಾರ್ಯಕ್ರಮ, ಅಡ್ವೆಂಚರ್ ಆ್ಯಕ್ಟಿವಿಟಿ ಯಾವುದೂ ಮಾಡಿಲ್ಲ.
ಹ್ಞೂ
ಸಾಕಷ್ಟು ಇನ್ಸ್ಟಿಟ್ಯೂಟ್ಸ್ ಅಲ್ಲಿದೆ, ಹಿಮಾಲಯಸ್ದಲ್ಲೇ ಇದೆ ಅಂತಾರೆ. ಬಟ್ ನಮ್ಮದು ಒಂಥರ ವಿಶೇಷವಾಗಿರೋ ಇನ್ಸ್ಟಿಟ್ಯೂಟ್.
ನಿಮ್ಮ ಒಂದು ವಿಶೇಷ ಇನ್ಸ್ಟಿಟ್ಯೂಷನ್ ಅಂತ ಹೇಳುವಾಗ ಏನು ವಿಶೇಷತೆ ಇದೆ ಅಂತ ಹೇಳಬೇಕು.
ತುಂಬಾ ವಿಶೇಷತೆಗಳಿದೆ.
ಹ್ಞೂ
ಒಂದು ಮುಖ್ಯವಾಗಿರೋದು, ನಾವು ಪ್ರತಿಯೊಂದು ಪ್ರೋಗ್ರಾಮು ಟೇಲರ್ ಮೇಡ್ ಮಾಡ್ತೀವಿ.
ಹ್ಞೂ
ಅಂದರೆ ಯಾರೋ ಒಬ್ಬರು ಒಂದು ಕಂಪನಿ ಬರುತ್ತೆ ಅಥವಾ ಒಂದು ಸ್ಕೂಲ್ ಬರುತ್ತೆ, ನಮಗೆ ಈ ಕಾರ್ಯಕ್ರಮ ಬೇಕು, ಇದರಿಂದ ಇದು ಉಪಯೋಗ ಆಗಬೇಕು ಅಂತ. ಫಾರ್ ಎಕ್ಸಾಂಪಲ್, ಒಂದು ಸಣ್ಣ ಹುಡುಗಿ, ಒಂದು ಟೀಚರ್ ನನ್ನ ಹತ್ರ ಮೊನ್ನೆ ಮಾತಾಡ್ತಾ ಇದ್ಲು, ನನ್ನ ಮಕ್ಕಳು ತುಂಬ ಜಗಳ ಆಡ್ತಾರೆ, ಅದು ಹೇಗೆ ಬಗೆಹರಿಸ್ಬೋದು? ಸೊ ಒಂದು ಚರ್ಚೆ ಮಾಡಿದ್ವಿ, ಒಂದು ಆ್ಯಕ್ಟಿವಿಟಿ ಮಾಡಿಸ್ತೀವಿ.
ಹೊನ್ನೆಮಡುಗೆ ಬರ್ತಾರೆ ಒಂದು ಆ್ಯಕ್ಟಿವಿಟಿ ಅಂದರೆ ಟೀಮ್ ವರ್ಕಿನ ಎಫರ್ಟ್ ಏನು ಅನ್ನೋದನ್ನು ಅಂಡರ್ಸ್ಟ್ಯಾಂಡ್ ಮಾಡಿಸ್ತೀವಿ. ಆ ಥರದ್ದು ಸಾಕಷ್ಟು ಕಾರ್ಯಕ್ರಮಗಳು ಮಾಡ್ತೀವಿ. ಎಲ್ಲ ಕಾರ್ಯಕ್ರಮಗಳು ನಾವು ಒಂಥರ ಸ್ಯಾಂಡ್ವಿಚ್ ಡಿಸೈನ್. ಸ್ಯಾಂಡ್ವಿಚ್ ಡಿಸೈನ್ ಅಂದರೆ ಫಸ್ಟ್ ಅವ್ರನ್ನ ಮೀಟ್ ಮಾಡಿರ್ತೀವಿ, ಆಮೇಲೆ ಸಮಸ್ಯೆ ಏನು ಅಂತ ತಿಳ್ಕೊಂಡಿರ್ತೀವಿ, ಆ್ಯಕ್ಟಿವಿಟಿ ಅದ್ರ ಸುತ್ತಲೂ ಪ್ಲ್ಯಾನ್ ಮಾಡ್ತೀವಿ. ಪ್ಲ್ಯಾನ್ ಮಾಡಿದ ಮೇಲೆ ಎಂಡ್ ರಿಸಲ್ಟಲ್ಲಿ ಏನಾಯಿತು, ವಾಪಸ್ ಹೋಗಿದ ಮೇಲೆ ಏನು ಸಿಕ್ತು ಅವ್ರಿಗೆ, ಈ ಥರ ಕಾರ್ಪೊರೇಟ್ಸ್ಗೆ, ಟೀಚರ್ಸ್ಗೆ ಜಾಯ್ ಆಫ್ ಲರ್ನಿಂಗ್ ಅಂತ. ಸುಮ್ಮನೆ ಲರ್ನಿಂಗ್ ಅಂದರೆ ಬೋರ್ಡಮ್ ಆಗಬಾರ್ದು, ಬಟ್ ಖುಷಿಯಲ್ಲಿ ಕಲಿಬೇಕು ಅನ್ನೋ ಒಂದು ಅವಕಾಶ ಕ್ರಿಯೇಟ್ ಮಾಡಬೇಕು.
ಹೌದು ಹೌದು.
ಅದಕ್ಕೆ ಆ ಟೀಚರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತೀವಿ. ಟೀಚರ್ಸ್ಗೆ ಅಂದರೆ ಹೇಗೆ ಫಾರ್ ಎಕ್ಸಾಂಪಲ್ ಹೊಸದಾಗಿ ಕಲಿತಾ ಇರುವಾಗ ಏನೇನು ಸಮಸ್ಯೆಗಳು ಬರ್ಬೋದು ಅಂದರೆ, ಟೀಚರ್ಸು ಅಲ್ಲಿ ಬಂದಾಗ ಅವ್ರು ಹೊಸದಾಗಿ ಈಜೋದನ್ನು ಕಲಿತಾ ಇರ್ತಾರೆ, ಈ ದೋಣಿನ ಕಲಿತಾ ಇರ್ತಾರೆ. ಅವಾಗ ಅವ್ರಿಗೆ ಅರ್ಥ ಆಗುತ್ತೆ ಸಮಸ್ಯೆಗಳೇನು ಅಂತ, ಲರ್ನಿಂಗ್ ಸಮಸ್ಯೆಗಳೇನು ಅಂತ. ಅದನ್ನು ಅವರು ಅವರ ದಿನನಿತ್ಯ ಜೀವನದಲ್ಲಿ ಬಳಸಿದ್ರೆ ಮಕ್ಕಳಿಗೆ ಏನೇನು ಸಮಸ್ಯೆ ಬರ್ಬೋದು, ಯಾಕೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಅನ್ನೋ ಹೋಪ್ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾರೆ ಅಂತ ನಮಗೆ ಆಸೆ ಇದೆ, ಆ ಆಶೆ ಇದೆ. ಅದರಿಂದ ಆ ಟೀಚರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತೀವಿ. ಸಾಕಷ್ಟು ಈ ಥರ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ.
ಟೀಚಿಂಗ್ ಇನ್ಸ್ಟಿಟ್ಯೂಟು ಒಂದು ಕಡೆಯಲ್ಲಿ, ಅದೇ ರೀತಿಯಲ್ಲಿ ಈ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮತ್ತೊಂದು ಕಡೆಯಲ್ಲಿ, ಆಮೇಲೆ ಪರಿಸರ ಕಲಿಸತಕ್ಕಂತಹ ಪಾಠಗಳನ್ನು ಆ್ಯಕ್ಚುಯಲ್ ಆಗಿ ತಿಳಿಸಿಕೊಡುವಂಥ ಪ್ರಯತ್ನಗಳು ಕೂಡ ನಿಮ್ಮ ಸಂಸ್ಥೆಯ ಮುಖಾಂತರ ಹೊನ್ನೆಮರಡುವಿನಲ್ಲಿ ನಡೆಯುತ್ತೆ.
ಹ್ಞೂ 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 ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಸರ್, ನಾವು ಪರಿಸರ ಸಂರಕ್ಷಣೆ ಹೇಳಿದ್ರೆ ನಾವು ಇಂಥ ಸ್ಟುಡಿಯೋಲ್ಲಿ ಕೂತ್ಕೊಂಡು ಅಥವಾ ಇಂಥ ಒಳ್ಳೆ ಜಾಗದಲ್ಲಿ ಕೂತ್ಕೊಂಡು ಪರಿಸರ ಸಂರಕ್ಷಣೆ ಅಂತ ಹೇಳಿದ್ರೆ ಯಾರಿಗೂ ಅರ್ಥ ಆಗಲ್ಲ.
ಹೌದು
ಮೊದಲನೇ ನಮ್ಮದು ಎಫರ್ಟ್ ಏನು ಅಂದರೆ ಜನಕ್ಕೆ ಕಾಡಿಗೆ ಕರ್ಕೊಂಡು ಹೋಗಿ ಕಾಡಲ್ಲಿ ಕಾಡಿನ ಜೊತೆಗೆ ಒಂದು ಸಂಬಂಧ ಬೆಳೆಸ್ಕೊಳ್ಳೋದು. ನಾವು ಒಂದು ಮರದ ಅಡಿಯಲ್ಲಿ ಕೂತ್ಕೊಂಡು ಒಂದು ಪುಸ್ತಕ ಓದಿರ್ತೀವಿ. ಆ ಪುಸ್ತಕ ಓದಿದ ಮೇಲೆ ಯಾರಾದರೂ ಮರ ಕಡಿಯಕ್ಕೆ ಬಂದರೆ ಆ ಮರ ನಮ್ಮ ಫ್ರೆಂಡು, ನನ್ನ ಫ್ರೆಂಡ್ ಇದು, ದಯವಿಟ್ಟು ಅದನ್ನು ಮುಟ್ಟಬೇಡ್ರಿ ಅಂತೇಳಿ ಆ ಭಾವನೆಯನ್ನು ನಾವು ಕಾಡಿಗೆ ತರಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ.
ಹೌದು ಹಾಂ
ಯಾರಿಗೆ ನಾವು ಮಕ್ಕಳಿಗೆ ಅಥವಾ ಯಾರೇ ಜನಕ್ಕೆ ನಾವು ಕಾಡಿನ ಬಗ್ಗೆ ಸಂರಕ್ಷಣೆ ಬಗ್ಗೆ ಹೇಳ್ಕೊಡ್ತೀವಿ ಅಂದರೆ ನಾವು ಇಂಟರ್ನೆಟಲ್ಲಿ ನೋಡ್ಕೊಳ್ತೀವಿ, ನಮ್ಗೆ ಬೇಕಾಗಿಲ್ಲ ಅಂತಾರೆ.
ಹ್ಞೂ ಹಾಂ ಹೌದು.
ಆದರೆ ಹೊನ್ನೆಮಡುಗೆ ಬರೋದೇನಕ್ಕೆ ಅಂದರೆ ಕ್ಯಾಂಪಲ್ಲಿರೋಕ್ಕೆ, ಕಾಡಲ್ಲಿರೋಕ್ಕೆ, ಆ ಥರ ಒಂದು ಆ್ಯಕ್ಟಿವಿಟೀಸ್ನ ನಾವು ಪ್ರಮೋಟ್ ಮಾಡ್ತಾ ಹೋಗ್ತೀವಿ. ಅಲ್ಲಿ ಬಂದು ಹೋಗಿದ ಮೇಲೆ ಅವ್ರಿಗೆ ನಾವು ಪಶ್ಚಿಮ ಘಟ್ಟದ ಸಂರಕ್ಷಣೆ ಅಂತ ಹೇಳಿದ್ರೆ ಅವ್ರಿಗೆ ರಿಯಲೈಸ್ ಆಗತ್ತೆ ಮತ್ತು ಮಾಡಬೇಕು ಅಂತಲೂ ಅನಿಸುತ್ತೆ. ಅದು ಒಂದು ಫಸ್ಟ್ ಸ್ಟೆಪ್. ಅಂದರೆ ಕಾಡಿನ ಜೊತೆಗೆ ಅವ್ರ ಸಂಬಂಧ ಬೆಳೆಸ್ಕೊಂಡ್ರೆ ಅದನ್ನು ಉಳಿಸ್ಬೇಕು ಅನ್ನೋ ಒಂದು ಫೀಲಿಂಗ್ ಬರುತ್ತೆ. ಸೊ ಅದು ಒಂದು ಫಸ್ಟ್ ಸ್ಟೆಪ್. ಅದಾದಮೇಲೆ ಅವರು ಇಂಟ್ರೆಸ್ಟ್ ಬೆಳೀತಾ ಇದ್ದಂಗೆ ಅವ್ರಿಗೆ ಸಾಕಷ್ಟು ಬೇರೆ ಬೇರೆ ವಿಷಯಗಳು ಮತ್ತು ಸ್ಪೆಷಲಿಸ್ಟ್ ತಜ್ಞರು ಬಂದು ಹೇಳ್ಕೊಡ್ತಾರೆ. ಪಕ್ಷಿಗಳ ಬಗ್ಗೆ ಇರ್ಬೋದು, ಸಾಕಷ್ಟು ಮರಗಿಡ ಮತ್ತು ಬಯೋಡೈವರ್ಸಿಟಿ ಬಗ್ಗೆ ಇರ್ಬೋದು, ಹುಳಗಳ ಬಗ್ಗೆ ಇರ್ಬೋದು, ಅಲ್ಲಿರೋ ಎಲ್ಲ ಜೀವಜಂತು ಬಗ್ಗೆನೂ ಹೇಳ್ಕೊಡ್ಬೋದು. ಮತ್ತು ಸಾಕಷ್ಟು ಯೋಚನೆಗಳು ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಾವಲ್ಲಿ ಬೆಟ್ಟದ ಮೇಲೆ ಹತ್ಕೊಂಡು ಹೋಗ್ತಾ ಇರುವಾಗ ನಮಗೆ 350 ಸ್ಕ್ವೇರ್ ಕಿಲೋಮೀಟರ್ ನೀರು ಕಾಣುತ್ತೆ.
ಹ್ಮ್ ಹ್ಮ್ ಕುತೂಹಲವನ್ನು ಹುಟ್ಟಿಸ್ತಾ ಹೋಗುತ್ತೆ.
ಆ ನೀರು ಅಡಿಲಿ ಏನಿರ್ಬೋದು ಆಗಿತ್ತು, ಏನಿತ್ತು, ಕುತೂಹಲ ಮತ್ತು ಒಂದು ಯೋಚನೆ ಮಾಡೋ ಒಂದು ಇದು ಮಾಡೋಕ್ಕೆ ಶುರು ಮಾಡ್ತೀವಿ. ಒಂದು ಸಿಂಪಲ್ ಇಂಪ್ಯಾಕ್ಟ್ ನಮ್ಮ ಪ್ರೋಗ್ರಾಮಿಂದ ಒಂದು 3 ದಿವಸದ ಕ್ಯಾಂಪ್ ಬಂದಾಗ ನಾವು ಕೊನೆಯಲ್ಲಿ ಪ್ರಶ್ನೆ ಕೇಳ್ತೀವಿ, ನಿಮ್ಮ ಬ್ಯಾಗಲ್ಲಿ ಅಂದರೆ ಬಳಸದೇ ಇರೋಂಥ ಸಾಮಾನು ಎಷ್ಟಿರ್ಬೋದು ಅಂತ. ಬ್ಯಾಗಲ್ಲಿದೆ ಒಂದು ಸಣ್ಣ ಬ್ಯಾಕ್ ಪ್ಯಾಕಲ್ಲಿ ಬಳಸದೇ ಇರೋ ಸಾಮಾನು ಎಷ್ಟಿದೆ ಅಂತ. ಒಂದು ಡ್ರೆಸ್ ಇರ್ಬೋದು, ಒಂದು ಶರ್ಟ್ ಇರ್ಬೋದು. ಸೊ ನಾವು ಒಂದು ಸಣ್ಣ ಬ್ಯಾಕ್ ಪ್ಯಾಕಲ್ಲಿ 3 ದಿವಸ ನಾವು ಇನ್ನೂ ಸಾಮಾನು ಉಳಿಸಿದ್ದೀವಿ ಅಂದರೆ ನಮ್ಮ ಮನೇಲಿ ಬೇಕು ಎಷ್ಟಿದೆ ಅದು ಬೇಕಾಗಿತ್ತ ಅಂದರೆ ನಮ್ಮ ಅಗತ್ಯಗಳನ್ನ ನಾವು ಕಡಿಮೆ ಮಾಡ್ಕೊಳ್ತಾ ಹೋದರೆ ಅವಾಗೇನಾಗುತ್ತೆ, ನಮಗೆ ಜಾಸ್ತಿ ರಿಸೋರ್ಸಸ್ ಉಳಿಯತ್ತೆ.
ಹ್ಮ್ ಹೌದು.
ನಾವು ಹೇಗೆ ಹೇಳ್ತಾ ಇದ್ದೀವಿ, ನಮ್ಮ planet is what we have to give to the next ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ, ಅದು ನೆಕ್ಸ್ಟ್ ಪೀಳಿಗೆಗೆ ನಾವು ಮುಖ್ಯ ಅನ್ನೋದನ್ನು.
ಹಾಂ ಹಾಂ ಏನು ಬಿಟ್ಟು ಹೋಗ್ತೀವಿ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ.
ಸೊ ನಾವು ಕಡಿಮೆ ಬಳಸಿದ್ರೆ ತಾನೇ ನಾವು ಬಿಟ್ಟು ಹೋಗೋಕ್ಕೆ ಸಾಧ್ಯ.
ಎಲ್ಲವನ್ನ ನಾವೇ ಅನುಭವಿಸ್ಬಿಟ್ರೆ ಮುಂದಿನ ಪೀಳಿಗೆಗೆ ಬಿಡೋದಕ್ಕೆ ಏನೂ ಇರೋದೇ ಇಲ್ಲ.
<laughs> ಏನೂ ಇರಲ್ಲ.
ಮರವನ್ನು ಸಂಪೂರ್ಣವಾಗಿ ಕಡಿದ್ರೆ ಕಾಡನ್ನು ತೋರಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ.
<laughs>
ಹಾಗೇನೆ ಈಗ ಒಂದು ನಮಿತಾ ಅವರೇ, ನೀವು ಕಾಡಿನ ನಿಜವಾದ ಅನುಭವವನ್ನು ಪಡೆಯೋದಕ್ಕೆ ಹೊನ್ನೆಮರಡುಗೆ ಬರಬೇಕು ಅಂತಂದ್ರಿ. ಸಾಮಾನ್ಯವಾಗಿ ಏನು ಹೇಳ್ಬಿಡ್ತೀವಿ ಅಂತಂದರೆ, ಕಾಡು ಅಂತಂದರೆ ಒಬ್ರು ಹೇಳ್ತಾರೆ ಕಾಡಿನಲ್ಲಿ ದಪ್ಪ ದಪ್ಪ ಮರಗಳಿರುತ್ತೆ ಅಂತ, ಇನ್ನೊಬ್ಬರು ಬರ್ತಾರೆ, ಹೌದು, ಇನ್ನೊಬ್ಬರು ಬರ್ತಾರೆ ಅಲ್ಲಿ ಹುಳ ಹುಪ್ಪಟೆಗಳಿರುತ್ತೆ ಅಂತ, ಇನ್ನೊಬ್ಬರು ಬರ್ತಾರೆ ಅಲ್ಲಿ ಬಹಳಷ್ಟು ಪ್ರಾಣಿ ಸಂಕುಲಗಳಿವೆ ಅಂತ, ಹಾವು ಚೇಳುಗಳು ಇರುತ್ತೆ.
ಗಗನ ಚುಂಬಿಸುವ ಮರಗಳು, <laughs> ಹಾವು ಹಾವು. <laughs>
ಹೀಗೆ ಒಬ್ಬೊಬ್ಬರ ದೃಷ್ಟಿಯಲ್ಲಿ ಕಾಡು ಒಂದೊಂದು ದೃಷ್ಟಿಯನ್ನು ಪಡ್ಕೊಳ್ಳುತ್ತೆ. ಈಗ ಹೊನ್ನೆಮರಡುಗೆ ಬಂದರೆ ನಾನು ಏನನ್ನೆಲ್ಲ ನೋಡಬಹುದು?
ಸೊ ಒಂದು ಜಾಗದಲ್ಲಿ ನೀವು ವಿಶಾಲವಾಗಿರೋ ನೀರು, ದಿಗಂತದವರೆಗೆ ಇರೋ ಅಂಥ ಒಂದು ಜಲಾಶಯ ನೋಡ್ಬೋದು. ಹಿಂಭಾಗದಲ್ಲಿ ದೊಡ್ಡ ಬೆಟ್ಟ, ಅದರಲ್ಲಿ ಪಶ್ಚಿಮ ಘಟ್ಟದಲ್ಲೂ ಎಲ್ಲ ಜೀವಜಂತುಗಳು ನಿಮಗೆ ಕಾಣ್ತವೆ. ಸಣ್ಣ ಸಣ್ಣ ಹುಳಗಳಿರ್ಬೋದು, ಮುಳ್ಳಿರ್ಬೋದು, ಹೂ ಇರ್ಬೋದು, ಹಣ್ಣಿರ್ಬೋದು, ಎಲೆ ಇರ್ಬೋದು, ಕಲ್ಲಿರ್ಬೋದು, ಎಲ್ಲನೂ ಈ ಈ ಈ ಕಾಡಲ್ಲಿ ನೋಡೋಕ್ಕೆ ಸಿಗತ್ತೆ. ಅದೇ ಥರ ಮರ ಇರ್ಬೋದು, ಬಿದಿರು ಬಂಟಿ ಇರ್ಬೋದು, ಎಲ್ಲನೂ ಇರುತ್ತೆ. ಸೊ ಮಕ್ಕಳಿಗೆ ಕಾಡಂದರೆ ಅದು ಕಂಪ್ಲೀಟ್ ಅನ್ನೋ ಅನುಭವ ಬರಬೇಕು. ಆ ಕಂಪ್ಲೀಟ್ ಅನುಭವ ಬರೋಕ್ಕೆ ನಾವು ಕೆಲವು ಆ್ಯಕ್ಟಿವಿಟೀಸ್ ಮಾಡ್ತೀವಿ. ಅದರಲ್ಲಿ ಒಂದು ಸ್ಕ್ಯಾವೆಂಜರ್ ಹಂಟ್ ಅಂತ ನಾವು ಹೇಳ್ತೀವಿ. ಈ ಕಾಡಿನ ಬಗ್ಗೆ ನಾವು ಏನು ಮಾಡ್ತಾ ಇದೀವಿ ಅಂದರೆ ಫೋಕಸ್ ತರ್ತಾ ಇದ್ದೀವಿ ಮಕ್ಕಳಿಗೆ ಆಗಿರಲಿ, ದೊಡ್ಡವ್ರಿಗೂ.
ಹ್ಮ್
ಅದು depends on the age group.
ಹ್ಮ್ ಹ್ಮ್
ನಾವು ಆ ಏಜ್ ಗ್ರೂಪಲ್ಲಿ ಯಾರು ಇರ್ತಾರೆ ಅವ್ರಿಗೆ ಅದನ್ನು ನಾವು ರೀಚ್ ಮಾಡಿಸ್ತೀವಿ ಮತ್ತು ಆ ಥರ ಲಿಸ್ಟ್ ಕೊಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್, ಕಾಡಲ್ಲಿ ನಿಮಗೆ ಒಂದು ಮುಳ್ಳು ಸಿಗತ್ತಾ? ಮುಳ್ಳಿನ ಉಪಯೋಗ ಏನು? ಯಾಕೆ ಬೇಕು? ಮುಳ್ಳಲ್ಲಿ ಕಾಡು ಇರಬೇಕಾ ಬೇಡವಾ?
ಹ್ಮ್ ಹ್ಮ್
ಅದನ್ನು ಯೋಚನೆ ಮಾಡೋಕ್ಕೆ ಶುರು ಮಾಡಿಸ್ತೀವಿ. ಆವಾಗ ಅವರು ಹುಡ್ಕೊಂಡು ಬಂದಾಗ ಅಂದರೆ ಒಂದು ಲಿಸ್ಟ್ ಕೊಟ್ಟಿರ್ತೀವಿ. ಕಲ್ಲು, 2 ಥರದ ಕಲ್ಲು, 3 ಥರದ ಬೀಜ, ಗಾಳಿಯಲ್ಲಿ ಹಾರೋ ಅಂತ ಯಾವುದಾದ್ರೂ ಒಂದು ವಸ್ತು, ಅದು ಒಂದು ಫೆದರ್ ಇರ್ಬೋದು ಅಥವಾ ಒಂದು ಬೀಜ ಇರ್ಬೋದು, ಅಥವಾ ಮುಳ್ಳಿರ್ಬೋದು, ಅಥವಾ ಕಾಡಲ್ಲಿ ಫ್ರೀಯಾಗಿ ಸಿಗೋದು ಅಂಥದ್ದು ಅವರ ಅಮ್ಮ ಅಪ್ಪಂಗೆ ತಗೊಂಡು ಹೋಗಿ ಕೊಡೋ ಅಂಥದ್ದು, ಆ ಥರದ್ದು ಒಂದು ಯೋಚನೆ ಮಾಡೋಕ್ಕೆ ಶುರು ಮಾಡಿಸ್ತೀವಿ.
ಹ್ಮ್
ಶುರು ಮಾಡಿಸಿದಾಗ ಎಲ್ಲ ತಗೊಂಬರ್ತಾರೆ. ತಗೊಂಬಂದಾಗ ನಾವೇನು ಪ್ರಯತ್ನ ಮಾಡ್ತೀವಿ ಅಂದರೆ, ಆಯಿತು ಇದೆಲ್ಲ ತಂದಿದ್ದೀರಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಡಿಸ್ಕಷನ್ ಶುರು ಮಾಡ್ತೀವಿ, ಮುಳ್ಳು ಬೇಕಾ ಬೇಡವಾ ಅಂತ. ಆವಾಗ ಅವ್ರಿಗೆ ಎಸ್, ಮುಳ್ಳು ಯಾಕೆ ಬೇಕು, ಇದನ್ನು ಸಂರಕ್ಷಣೆ ಮಾಡೋಕ್ಕೆ ಮುಳ್ಳು ಬೇಕು, ಈ ಮುಳ್ಳಿರಲಿಲ್ಲ ಅಂದರೆ ಇದು ಹಾಳಾಗ್ತಾಯಿತ್ತು ಅನ್ನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರೋ ಹೋಗುತ್ತೆ. ಸೊ ನಾವು ಈಗಾಗಲೇ ಮಾತಾಡಿದ್ವಿ ಹಾವು ಬಗ್ಗೆ. ಹಾವು ಬಗ್ಗೆ ಬರೀ ನೆಗೆಟಿವ್ ಕನೋಟೇಷನ್ ಇದೆ. ಅಂದರೆ ಹಾವು ಅಂದರೆ ಹಾವು ಕಚ್ಚಕ್ಕೆ ಬರ್ತೈತೆ ಅಂತ ಜನ ನಂಬ್ತಾರೆ.
ಹೌದು.
ಆದರೆ ಹಾವಿಂದ ಉಪಯೋಗ ಏನಾಗತ್ತೆ, ಹಾವು ಏನಕ್ಕೆ ನಮ್ಮ ಇಕೋಸಿಸ್ಟಮ್, ನಮ್ಮ ಇಕೋಸಿಸ್ಟಮಲ್ಲಿ ಏನಕ್ಕಿದೆ ಇಂಥ ಒಂದು ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಳ್ತಾ ಹೋಗಿ.
ಹೌದು, ಅವಶ್ಯಕತೆ ಇದೆ. ಹೌದು. ಹಾಗೆಯೇ ನೈಜ ಚಿತ್ರಣವನ್ನು ನೋಡೋದಕ್ಕೂ ಸಾಧ್ಯ ಆಗುತ್ತೆ ನಿಮ್ಮಲ್ಲಿ ಬಂದಾಗ.
ನೇರ ಚಿತ್ರಣ ನಾವು ಪ್ರಾಮಿಸ್ ಮಾಡೋಕ್ಕಾಗಲ್ಲ, ಬಟ್ ಜಾಸ್ತಿ ದಿವಸ ಇದ್ದರೆ ಸಾಧ್ಯ ಇದೆ ಅಂತ ಗ್ಯಾರಂಟಿ ಇರುತ್ತೆ.
ಅವರ ಅದೃಷ್ಟ ಅಲ್ಲ, ಅವರವರ ಅದೃಷ್ಟ.
ಅದೇ ಅದು ಅವ್ರ ನೋಡಿದ್ರೆ ಅವ್ರ ಅದೃಷ್ಟ ಅಂತ ನಾವು ಹೇಳೋದು. ಯಾಕೆ ಅಂದರೆ ಜನ ಏನು ಅನ್ಕೊಳ್ತಾರೆ, ನೋಡಿದ್ರೆ ಅಯ್ಯೋ ಹಾವಿತ್ತು ಅಂದರೆ, ಹಾವು ಏನಪ್ಪ ನಿಮ್ಮ ಆಕಾಶವಾಣಿಗೆ ಕಳ್ಸೋಕ್ಕಾಗತ್ತಾ, ನಿಮ್ಮ ಸ್ಕೂಲಿಗೆ ಕಳ್ಸೋಕ್ಕಾಗತ್ತಾ?
ಹ್ಮ್ ಹ್ಮ್ ಹೌದು, ಅದು
ಹಾವು ಕಾಡಲ್ಲೇ ಇರಬೇಕು, ಕಾಡಲ್ಲಿ ಇರಲಿಲ್ಲ ಅಂದರೆ ಎಲ್ಲಿರುತ್ತೆ ಅಂತ.
ಹೌದು, ಅದರ ವಾಸಸ್ಥಾನ ಕಾಡು.
ಹೌದು, ಅದ್ರ ಮನೆಗೆ ನಾವು ಹೋಗ್ತಾ ಇದ್ದೀವಿ, ಅದನ್ನು ರೆಸ್ಪೆಕ್ಟ್ ಮಾಡಬೇಕು.
ಹೌದು ಹೌದು.
ಸೊ ನಾವು ಯಾವುದೇ ಒಂದು ಹುಳನ ಮುಟ್ಟಕ್ಕೆ ಅಥವಾ ಸಾಯಿಸೋಕ್ಕೆ ಅಥವಾ ಒಡೆಯೋಕ್ಕೆ ಬಿಡಲ್ಲ. ಮೊನ್ನೆ ಯಾವ ಸ್ಕೂಲಿಂದ ಒಂದು ಹುಡುಗ ಬಂದಿದ್ದ. ಹುಡುಗ ಬಂದು ನಮ್ಮ ದೋಣಿನಲ್ಲಿ ಒಂದು ದೊಡ್ಡ ಒಂದು ಸ್ಮಾಲ್ ಸ್ಪೈಡರ್, ಒಂದು ಜೇಡ ಓಡಾಡ್ತಾ ಇತ್ತು.
ಹಾಂ ಹಾಂ
ಹೊಡೆಯೋಕ್ಕೋದ, ಎಲ್ಲರೂ ಕೂಗ್ಬಿಟ್ವಿ ಬೋಟಲ್ಲಿ, ಏಯ್ ಏನು ಮಾಡ್ತಾ ಇದೀಯಾ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ, ಯಾಕೆ ನಿನ್ಕಿಂತ ಡಿಫ್ರೆಂಟ್ ಆಗಿದ್ದರೆ ಅದನ್ನು ಸಾಯಿಸ್ಬಿಡ್ಬೇಕಾ ಅಂತ ನಾವು.
ಹಾಂ. ಅದಕ್ಕೂ ಬದುಕುವ ಹಕ್ಕಿದೆ.
ಬದುಕ ಹಾಕಿದೆ, ಬದುಕ ಅಗತ್ಯ ಇದೆ, ಆಯಿತಾ?
ಹೌದು. ಹಾಂ
ಅದೇ ಆಗಿರೋದು, ಅದರದ್ದೇ ಆಗಿರೋ ಒಂದು ಯೂಸ್ ಇದೆ. ಅದೇ ಒಂದು ಅದು ಇರಲಿಲ್ಲ ಅಂದರೆ ಒಂದು ಇಂಬ್ಯಾಲೆನ್ಸ್ ಆಗುತ್ತೆ ಅನ್ನೋದನ್ನು ಒಂದು ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ.
ಹಾಂ. ಇಷ್ಟೊತ್ತಿನವರೆಗೆ ನಾವು ಕಾಡು ಮತ್ತು ಕಾಡಿನಲ್ಲಿರುವ ಪ್ರಾಣಿಯ ಬಗ್ಗೆ ಹೇಳ್ಬಿಟ್ವಿ. ಹಾಗೆಯೇ ನಮ್ಮ ಒಂದು ಪಶ್ಚಿಮ ಘಟ್ಟ ಅಂತಂದು ಕೂಡಲೇ ಬಹಳಷ್ಟು ಪಕ್ಷಿಗಳು ಬರೋದನ್ನು ನೋಡ್ತಿರ್ತೀವಿ ಎಸ್.ಎಲ್.ಎನ್. ಸ್ವಾಮಿ ಅವರೇ.
ಹೌದು,
ಈ ಹೊನ್ನೆಮರಡಿಗೆ ಬಂದರೆ ನಾವು ಪಕ್ಷಿಗಳನ್ನು ನೋಡ್ಬೋದಾ?
ನೋಡ್ಬೋದು. 125 ಬೇರೆ ಬೇರೆ ವೆರೈಟಿ ಪಕ್ಷಿಗಳನ್ನ ಗುರುತಿಸಿದ್ದೇವೆ ನಾವು ಇತ್ತೀಚೆಗೆ.
ಹ್ಞೂ.
ಮೊದಲು ಅದು ಪೂರ್ತಿ 85-90 ಇದ್ದಿದ್ದು 125, 130ವರೆಗೂ ಇದು ಇವಾಗ ಇನ್ಕ್ರೀಸ್ ಆಗಿದೆ. ಸೊ ಹಾಗಾಗಿ ಪೂರ್ತಿ ಪಕ್ಷಿಗಳನ್ನ ಗ್ಯಾರಂಟಿಯಾಗಿ ನೋಡ್ಲಿಕ್ಕೆ ಸಾಧ್ಯ ಇದೆ.
ಪಕ್ಷಿ ವೀಕ್ಷಣೆಗೂ ಅವಕಾಶ ಇದೆ.
ಹೌದು,
ಹಾಗೆಯೇ ವಿವಿಧ ರೀತಿಯ ಪ್ರಾಣಿಗಳು ಕೂಡ ಅಲ್ಲಿ ನೋಡೋದಕ್ಕೆ ಸಿಗೋ ಸಾಧ್ಯತೆ ಇದೆ ಮತ್ತು ವಿದೇಶಿಗರು ಕೂಡ ಬಂದು ಇಲ್ಲಿ ರಿಸರ್ಚ್ಗಳನ್ನು ಮಾಡಿದಂಥ ಅನುಭವಗಳು ಕೂಡ ಇದೆ. ಇವನ್ನೆಲ್ಲವನ್ನ ಇಂದು ನಾವು ಸಂಪೂರ್ಣವಾಗಿ ವಿವರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆಯೇ ನಿಮ್ಮ ಒಂದು ತರಬೇತಿನ ಹೇಗೆ ಸೇರ್ಕೋಬೇಕು ಮತ್ತು ಎಲ್ಲ ಮಾಹಿತಿಗಳನ್ನು ಕೂಡ ನಮ್ಮ ಕೇಳುಗರಿಗೆ ಕೊಡಬೇಕು. ನಾವು ಮುಂದಿನ ವಾರದ ಕಾರ್ಯಕ್ರಮದಲ್ಲಿ ಹೇಳೋಣ. ಆದರೂ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮ ಈ ಹೊನ್ನೆಮರಡುವಿನ ಸಾಹಸಿ ತಾಣಕ್ಕೆ ಬರಬೇಕು ಅಂತಂದರೆ ಹೇಗೆ ಬರಬೇಕು ಅಂತ ಸಂಕ್ಷಿಪ್ತವಾಗಿ ಹೇಳ್ಕೊಳ್ಳೋಣ.
ಬೇರೆ ಬೇರೆ ಜಾಗಗಳಿಂದ ಪೂರ್ತಿ ತಾಳಗುಪ್ಪಕ್ಕೆ ರೀಚ್ ಆಗಬೇಕು.
ತಾಳ್ಗುಪ್ಪಕ್ಕೆ ರೀಚ್ ಆಗಿದ್ಮೇಲೆ ತಾಳ್ಗುಪ್ಪದಲ್ಲಿ ಎರಡು ಥರ ಆಪ್ಷನ್ ಇದೆ. ಒಂದು, ಪೂರ್ತಿ ನಡ್ಕೊಂಡು ಬರ್ಬೋದು. ಟ್ರೆಕ್ಕಿಂಗ್ ಮಾಡ್ತಾ ಬರುವಾಗ ಪೇಟೆಯಿಂದ ಬರ್ತಾರೆ, ಹಳ್ಳಿಗೆ ಬರ್ತಾರೆ, ಹಳ್ಳಿಯಿಂದ ಅರೆಮಲೆನಾಡಿಗೆ ಬರ್ತಾರೆ, ಅರೆಮಲೆನಾಡಿಂದ ಕಾಡಿಗೆ ಬರ್ತಾರೆ. ಕಾಡೊಳಗಡೆ ಬಂದಾಗ ಪೂರ್ತಿ ಹೊನ್ನೆಮಡುಗೆ ಬರ್ತಾರೆ, ಬಂದು ರೀಚ್ ಆಗ್ತಾರೆ. ಹೊನ್ನೆಮಡುಗೆ ಬಂದಿದ ತಕ್ಷಣ ಸಿಕ್ಕಾಪಟ್ಟೆ ಓಪನ್ ಆಗ್ಬಿಡುತ್ತೆ ಸಡನ್ನಾಗಿ. ಅದು ಪೂರ್ತಿ ದೊಡ್ಡ ನೀರಿನ ವಾತಾವರಣ, ಕಾಡಿನ ವಾತಾವರಣಕ್ಕೆ ಓಪನ್ ಆಗ್ಬಿಡುತ್ತೆ. ಅದು ಬಿಟ್ಟರೆ ಇನ್ನೊಂದು ರೀತಿ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವ್ದಾದ್ರು ವೆಹಿಕಲ್ ಮಾಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಆಗುತ್ತೆ, ಹೈಯರ್ ಮಾಡಿ ಬರ್ಬೋದು. ಅವ್ರು ಅದು ವೆಹಿಕಲ್ ಹೈಯರ್ ಮಾಡ್ಕೊಂಬಂದರೆ 12 ಕಿಲೋಮೀಟ್ರ್ ಬರಬೇಕು, ನಡ್ಕೊಂಬಂದರೆ 8 ಕಿಲೋಮೀಟ್ರ್ ಮಾತ್ರ ಬರೋದು.
ಇದು ಶರಾವತಿಯ ಹಿನ್ನೀರಿನಲ್ಲಿ ಇರುವಂತಹ ಒಂದು ಅತ್ಯಂತ ಸಮೃದ್ಧವಾದಂತಹ ಪ್ರದೇಶ.
ಹೌದು.
ಫೋನ್ ಮಾಡಿ ಕೂಡ ಮಾಹಿತಿ ತಿಳ್ಕೋಬೇಕು ಅಂತಂದರೆ
ಫೋನ್ ನಂಬರು ಹೇಳ್ತೀನಿ, 944
944 84 855 08.
84 855 08.
ಇದಕ್ಕೆ ಫೋನ್ ಮಾಡಿ ವಿಶೇಷ ಮಾಹಿತಿಯನ್ನು ತಿಳ್ಕೊಳ್ಳಿ. ಮತ್ತು ಮುಂದಿನ ವಾರ ನಿಮ್ಮ ಒಂದು ಈ ಕ್ಯಾಂಪ್ಗೆ ಸಂಬಂಧಪಟ್ಟ ಹಾಗೆಯೇ ಹೇಗೆ ರಿಜಿಸ್ಟರ್ ಮಾಡ್ಕೋಬೇಕು, ಯಾರ್ಯಾರು ಬರ್ಬೋದು, ಯಾವ್ಯಾವ ರೀತಿಯ ಅನುಭವವನ್ನು ಪಡ್ಕೊಳ್ಬೋದು ಅನ್ನೋದಕ್ಕೆ ಸಂಬಂಧಪಟ್ಟಂತಹ ವಿವರವಾದಂಥ ಮಾಹಿತಿಯನ್ನು ಪಡ್ಕೊಳ್ಳೋಣ. ಭಾಗವಹಿಸಿ ಮಾಹಿತಿ ನೀಡೋದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ.
ಇದುವರೆಗೂ ಸಾಗರ ತಾಲೂಕು ಹೊನ್ನೆಮರಡುವಿನ ಸಾಹಸಿ ತಾಣದ ಸ್ಥಾಪಕರಾದ ಡಾಕ್ಟರ್ ಎಸ್ಎಲ್ಎನ್ ಸ್ವಾಮಿ ಮತ್ತು ಸುವರ್ಣ ಮಹೋತ್ಸವ ರಾಜ್ಯ ಪ್ರಶಸ್ತಿ ವಿಜೇತರಾದ ನೌಮಿತಾ ಕಾಮದಾರ್ ಅವರೊಂದಿಗೆ ವಿಶೇಷ ಸಂವಾದ ಕೇಳಿದಿರಿ. ಇವರೊಂದಿಗೆ ಪಾಲ್ಗೊಂಡವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಮುಖ್ಯಸ್ಥರಾದ ಎಸ್ಆರ್ ಭಟ್.